ಹಾಯ್ ಫ್ರೆಂಡ್ಸ್, ಇವತ್ತಿನ ಡೇ ವ್ಲಾಗ್ ಅಮ್ಮ ಮನೆಯಿಂದ ಶುರು ಮಾಡ್ತಾಯಿದ್ದೀನಿ. ಯಾಕಂದರೆ ಈಗ ಅಮ್ಮ ಮನೇಲಿದ್ದೀನಿ. ಯಾವಾಗ ನಮ್ಮ ಮನೇಲಿ ಇರ್ತೀನೋ ಯಾವಾಗ ಅಮ್ಮ ಮನೇಲಿ ಇರ್ತೀನೋ ಯಾವುದು ಕೂಡ ಐಡಿಯಾ ಇರೋದಿಲ್ಲ. ಹೇಗೆ ನನಗೆ ಫ್ರೀ ಆಗುತ್ತೆ ಆವತ್ತಿನ ದಿನ ಅಮ್ಮ ಮನೆಗೆ ಹೋಗಿರ್ತೀನಿ, ಇಲ್ಲ ಅಂತಂದರೆ ನಮ್ಮ ಮನೇಲಿ ಇರ್ತೀನಿ. ಈಗ ಸ್ವಲ್ಪ ಫ್ರೀ ಇದ್ದಿದ್ದರಿಂದ ಅಮ್ಮ ಮನೆಗೆ ಬಂದಿದ್ದೆ. ಅಂದರೆ ಹಿಂದಿನ ದಿನವೇ ನೈಟ್ ಬಂದೆ. ಬೆಳಗ್ಗೆ ಎದ್ದಿದ ತಕ್ಷಣ ಅಲ್ಲಿ ಅಮ್ಮ ಬ್ರೇಕ್ಫಾಸ್ಟ್ ರೆಡಿ ಮಾಡ್ತಿದ್ದಾರೆ. ಇವತ್ತಿನ ಸ್ಪೆಷಲ್ ಏನು ಅಂದರೆ ಟೊಮೆಟೊ ಬಾತ್. ನಾವೆಲ್ಲ ಚಿಕ್ಕವರಿದ್ದಾಗ ನಮ್ಮಮ್ಮ ಮಾಡ್ತಾಯಿದ್ದಂಥ ಸ್ಪೆಷಲ್ ಟೊಮೆಟೊ ಬಾತ್ ಇದು. ಯಾಕಂದರೆ ಯಾವುದನ್ನು ಕೂಡ ರುಬ್ಬೋದಿಲ್ಲ, ಶುಂಠಿ ಬೆಳ್ಳುಳ್ಳಿನೂ ಕೂಡ ಅಮ್ಮ ಜಜ್ಜಿಬಿಟ್ಟು ಹಾಕಿ ಮಾಡ್ತಾರೆ. ಬಟ್ ಇದು ಅಪ್ಪಂಗೆ ಇಷ್ಟ ಆಗಲ್ಲ, ಇದು ನಮಗೆ ಇಷ್ಟ ಆಗೋ ಥರ ಅಮ್ಮ ಇಲ್ಲಿ ಮಾಡ್ತಾ ಇರುವಂಥದ್ದು.
ಬಂದಿದ್ದೆ ಅಂದ್ರೆ
ಹ್ಮ್. ಅವತ್ತು ಹೋಗ ಅಲ್ಲಿ ಒಂದು ವಾರದ ಮೇಲೆ ಆಗಿತ್ತು.
ಎಲ್ಲೈತವ
ಎಲ್ಲಿ
ಎಲ್ಲ
ಏನ್ ಚೆನ್ನಾಗ್ ಬಂದದೆ.
ಅಲ್ಲಿ ಕಾಗೆ ಹೊರ ಹಾರಾಡ್ತಿತ್ತಲ್ಲ ಅಲ್ಲೇ.
ಕಾಗೆ ಹೋಗಿ ಕುಗ್ತಾಯ್ತಲ್ಲಮ್ಮ ಅದ್ರ ಬಾಲನ
ಹ್ಮ್, ಮತ್ತೆ ಬಿಟ್ಟದೆ ಕಾಯಿಗಳು ನಮ್ಮ ಮನೆ ತಗ ಬಂದಿರುವಾಗ.
ನೋಡಲ್ಲಿ,
ಕುಕ್ಕಪ್ಪ
ಕಾಗೆ ರ- ಕು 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 ಕು.
ಇನ್ನೂ ಒಂದು ಕಾಗೆ ಬಂತು
ಕುಕ್ಕ ಕುಕ್ ಓಡ್ಸಿ. ಓ
ಕಾಗೆಗಳು ಬಂದ್ರೆ ಶನೀಶ್ವರ ಬಂದಂಗಂತೆ.
ಹಾ, ಸರಿ ಮಾತ್ಮ.
ಹ್ಮ್
ಕುಕ್ ಓಡ್ಸ್ರಿ, ಕುಕ್ಕಿ ಓಡ್ಸ್ರಿ ಅಂದ್ರೆ ಇನ್ನ.
ನೋಡಲ್ಲಿ,
ಝೂಮ್ ಮಾಡಮ್ಮ, ಕಾಣಿಸಲ್ಲ.
ಅದು ಮರ ಕೋತಿ ಎಲ್ಲ ಒಂದೇ ತರ ಇದೆ, ಬಾಲ ಒಂದ್ ಕಾಣಿಸ್ತಾ ಐತೆ ಅಷ್ಟೇ.
ಬಾಲ ಎಷ್ಟು ಉದ್ದ ಇದೆ.
ಹ್ಮ್ ಇಲ್ಲಿ ಮರಗಳು ಚೆನ್ನಾಗವಲ್ಲ, ಅದಕ್ಕೆ ಬಂದವೆ.
ಹಾ, ಅದು ಎಷ್ಟ್ ಚೆನ್ನಾಗ್ ಬಂದದೆ.
ಇಲ್ಲಿ
ನಮ್ಮ ಅಕ್ಕ ಮನೆ ಮೇಲೆ ಬ- ಮರಗಳ ಮೇಲೆ ಬರಲ್ಲ, ಬರೀ ಮನೆ ಮೇಲೆ ಬರ್ತದೆ.
ಇಲ್ಲಿ ಇಲ್ಲಿ ಎಲ್ಲಿದೆ ನೋಡು.
ಅದು ಅಲ್ಲಿಂದ ಬರ್ತಾ ಇತ್ತು. ನಾನ್ ಯಾಕೆ ಕಾಗೆಗಳು ಹಿಂಗ್ ಕಚ್ಚಾಡ್ತಾ ಇದಾವೆ ಅಂದ್ರೆ ಅದು ಕಚ್ಚಾಡ್ತಿರೋದು ಇದ್ರ ಜೊತೆ.
ಕಚ್ಚಾಡ್ತಾ ಇಲ್ಲ, ಓಡ್ಸಕ್ ನೋಡ್ತಾವು, ಅದು ಕುತ್ಕೊಳಕ್ ಬಿಡ್ತಾ ಇಲ್ಲ.
ಆ ಓಡ್ಸಕ್ಕೆ ಎತ್ತಾ ಇಲ್ಲ, ಹೋಗು ಅಂತ.
ಹ್ಮ್ ನೋಡಿ. ಸಮ್ಮರ್ ಬಂತು ಅಂದರೆ ಸಾಕು, ಕೋತಿಗಳು ಎಲ್ಲಿರುತ್ತೆ ಅಂತ ಗೊತ್ತಿಲ್ಲ. ಒಂದು ನಮ್ಮ ಮನೆ ಹತ್ರ ಕಾಣಿಸ್ಕೊಳ್ಳುತ್ತೆ, ಇಲ್ಲಾಂದರೆ ಅಮ್ಮ ಮನೆ ಹತ್ರ. ಈಗ ಸದ್ಯಕ್ಕೆ ಅಮ್ಮ ಮನೆ ಹತ್ರ ಕಾಣಿಸ್ಕೊಂಡಿದೆ. ಕಳೆದ ವರ್ಷ ಅಂತೂ ನನಗೆ ಕೋತಿಗಳನ್ನ ನೆನೆಸ್ಕೊಂಡ್ರೆ ಭಯ ಆಗುತ್ತೆ. ಯಾಕಂದರೆ ಮನೆ ಒಳಗಡೆ ಎಲ್ಲ ಬಂದು ಮೊಟ್ಟೆ ಎಲ್ಲ ಇಟ್ಟಿದ್ದನ್ನೆಲ್ಲ ಹೊಡೆದಾಕಿ ಮನೆಯಲ್ಲೆಲ್ಲ ಏನು ಇಡ್ತೀವೋ ಎಲ್ಲನೂ ಕಿಟಕಿಗಳಿಂದ ಎತ್ಕೊಂಡು ಹಾರೋಗ್ಬಿಡೋದು. ಸುಮಾರು ಕಾಟ ಕೊಟ್ಬಿಟ್ಟಿದೆ. ಬಟ್ ಸದ್ಯಕ್ಕೆ ಈಗ ನಮ್ಮ ಮನೆ ಹತ್ರ ಎಲ್ಲೂ ಕಾಣಿಸ್ಕೊಂಡಿಲ್ಲ. ಅವಾಗ ಒಂದ್ಸರಿ ಇವಾಗ ಒಂದ್ಸರಿ ಇನ್ನೊಂದ್ಸರಿ ಕೆಳಗಡೆ ಗ್ರೌಂಡಲ್ಲಿ ಕಾಣಿಸ್ಕೊಳ್ಳುತ್ತೆ ಬಿಟ್ಟರೆ ಬಿಲ್ಡಿಂಗ್ ಮೇಲೆಲ್ಲ ಏನೂ ಕಾಣಿಸಿಲ್ಲ. ಬಟ್ ಇತ್ತೀಚೆಗೆ ಅಮ್ಮ ಮನೆ ಹತ್ರ ಈ ಥರ ಮನೆ ಮುಂದೆನೇ ಮರ ಇರುವಂಥ ಜಾಗದಲ್ಲೆಲ್ಲ ಕಾಣಿಸ್ಕೊಳ್ತಾ ಇದೆ. ಅಮ್ಮ ಅದೇ ಹೇಳ್ತಾಯಿದ್ರು, ವರ್ಷಕ್ಕೆ ಒಂದು ಸರಿ ಅದು ಜಾಗ ಕರೆಕ್ಟಾಗಿ ಹುಡಿಕೊಂಡು ಬರ್ತವೆ, ಅದು ಈ ಸಮ್ಮರಲ್ಲೇ ಬರುತ್ತೆ, ಅಲ್ಲಿವರೆಗೂ ಎಲ್ಲಿ ಹೋಗಿರ್ತವೋ ಕರೆಕ್ಟಾಗಿ ಈ ಟೈಮ್ಗೆ ಬರುತ್ತಲ್ಲ, ಎಲ್ಲಿರುತ್ತೋ ಅಂತ ಅಮ್ಮ ಹೇಳ್ತಾಯಿದ್ರು. ನಮಗೂ ಗೊತ್ತಿಲ್ಲ ಅವೆಲ್ಲ ಎಲ್ಲಿ ಸುತ್ತಾಡ್ಕೊಂಡು ಹೇಗೆ ಬರ್ತವೆ ಏನು ಎತ್ತ ಅಂತ. ಫೈನಲಿ ಯಾರಿಗೂ ಏನೂ ತೊಂದರೆ ಕೊಟ್ಟಿಲ್ಲ, ಅದ್ರ ಪಾಡವು ಹೋದ್ವು. ಆನಂತರ ಇಲ್ಲಿ ಅಮ್ಮ ಅಪ್ಪನಿಗೆ ರೊಟ್ಟಿ ಚಟ್ನಿ ಮಾಡ್ತಿದ್ದಾರೆ, ನಮಗೆಲ್ಲ ಟೊಮೆಟೊ ಬಾತ್ ಮಾಡಿದರು. ಯಾಕಂದರೆ ಅಪ್ಪನಿಗೆ ಆಲ್ರೆಡಿ ನಾನು ಹೇಳ್ದಾಗೆ ಅವರಿಗೆಲ್ಲ ಚೆನ್ನಾಗಿ ರುಬ್ಬಿ ಕಾಯಿ ಕಾಯೆಲ್ಲ ರುಬ್ಬಿ ಮಸಾಲ ಥರ ಮಾಡಿ ಮಾಡಬೇಕು ಟೊಮೆಟೊ ಬಾತು. ಅದು ಅಪ್ಪಂಗೆ ಆ ಥರ ಇಷ್ಟ ಆಗುತ್ತೆ. ನಮಗೆಲ್ಲ ಅಮ್ಮ ಜಸ್ಟು ಹಾಗೆ ಒಗ್ಗರಣೆ ಮಾಡಿ ಮಾಡ್ತಾರೆ. ಆ ಥರದ್ದು ಟೊಮೆಟೊ ಬಾತ್ ನಮ್ಗೆ ಇಷ್ಟ ಆಗುತ್ತೆ. ಯಾಕಂದರೆ ನಮಗೆ ಚಿಕ್ಕದ್ರಿಂದನೂ ಈ ಥರನೇ ಅಮ್ಮ ಮಾಡಿಕೊಡ್ತಾ ಇದ್ದಿದ್ದು. ಇದಕ್ಕೆ ನಾವು ಅಡಿಕ್ಟ್ ಆಗಿಬಿಟ್ಟಿದ್ದೀವಿ. ಯಾವಾಗಲೂ ನಮ್ಮನೇಲೂ ನಾವು ಬೇರೆ ಥರ ಮಾಡ್ತಾಯಿರ್ತೀವಿ. ನಮ್ಮ ಕೈ ರುಚಿನೂ ತಿಂದು ತಿಂದು ನಮಗೂ ಬೇಜಾರು ಆಗಿಬಿಟ್ಟಿರುತ್ತೆ. ಅಟ್ಲೀಸ್ಟ್ ಅಮ್ಮ ಮನೆಗೆ ಬಂದಾಗ ನಾವು ಚಿಕ್ಕ ವಯಸ್ಸಲ್ಲಿ ತಿಂತಾಯಿದ್ದು ಅಡುಗೆ, ಆ ಕೆಲವೊಂದು ಸಣ್ಣ ಪುಟ್ಟ ಅಡುಗೆಗಳು ಏನಿದೆ ಆ ಒಂದು ಅಡುಗೆ ರುಚಿ ಅಮ್ಮನ ಕೈಯಲ್ಲೇ ತಿಂದ್ರೇ ಅದು ರುಚಿ ಅಂತ ಅನಿಸುತ್ತೆ. ಹಾಗಾಗಿ ಅಮ್ಮ ಏನು ಮಾಡ್ತಾರೆ, ಕೆಲವೊಂದು ಅಪ್ಪಂಗೆ ಇಷ್ಟ ಆಗಲ್ಲ, ನಮ್ಗೆ ಇಷ್ಟ ಆಗೋದು, ನಮ್ಮ ಅಪ್ಪಂಗೆ ಇಷ್ಟ ಆಗೋದು ನಮ್ಗೆ ಇಷ್ಟ ಆಗಲ್ಲ. ಹಾಗಾಗಿ ಅಪ್ಪನಿಗೂ ಒಂಥರ ತಿಂಡಿ, ನಮಗೂ ಒಂಥರ ತಿಂಡಿ, ಈ ಥರ ಎರಡೆರಡು ತಿಂಡಿಗಳು ಅಮ್ಮ ಮಾಡ್ತಾರೆ ಬೆಳಗ್ಗೆ ಹೊತ್ತು. ಹಾಗಾಗಿ ಬೆಳಗ್ಗೆ ತಿಂಡಿ ಬಂದು ಅಪ್ಪಂಗೆ ರೊಟ್ಟಿ ಚಟ್ನಿ ಮಾಡಿದರು, ನಮಗೆ ಟೊಮೆಟೊ ಬಾತ್ ಮಾಡಿದರು. ಜೊತೆಗೆ ಮಧ್ಯಾಹ್ನ ಏನು ಅಂತ ಸ್ಪೆಷಲ್ ಅಂತ ಅಡುಗೆ ಮಾಡೋಕ್ಕೆ ಹೋಗಿರಲಿಲ್ಲ, ಯಾಕಂದರೆ ಅದೇ ತಿಂದಿದ್ದೇ ಜಾಸ್ತಿ ಆಗಿತ್ತು. ಏನಾದರೂ ಈಗಂತೂ ಮೂರು ಟೈಮು ಊಟ ಮಾಡಬೇಕು ಅಂತ ಸ್ವಲ್ಪ ಕಷ್ಟ. ಅದಕ್ಕೆ ಬೆಳಿಗ್ಗೆ ಹೊತ್ತು ತಿಂಡಿ ತಿನ್ಕೊತೀವಿ, ಮಧ್ಯಾಹ್ನ ಹೊತ್ತು ಫ್ರೂಟ್ ಜ್ಯೂಸು ಅಥವಾ ಮಜ್ಜಿಗೆ ಮೊಸರನ್ನ ಈ ಥರದ್ದೇ ಊಟ ಮಾಡ್ಕೊಳ್ಳೋದಿರುತ್ತೆ. ರಾತ್ರಿ ಸ್ವಲ್ಪ ಮಳೆನೂ ಕೂಡ ಶುರುವಾಗಿತ್ತು, ಲೈಟಾಗಿ ಮಳೆನೂ ಕೂಡ ಬರ್ತಾಯಿತ್ತು. ಈ ಥರ ಮಳೆ ಏನಾದರೂ ಬರಬೇಕಾದ್ರೆ ಅಪ್ಪಂಗೆ ನೆನಪಾಗೋದೇ ನಾನ್ ವೆಜ್. ಅದರಲ್ಲಂತೂ ಗ್ರೇವಿ ಅಥವಾ ಡ್ರೈ ಐಟಮ್ ಈ ಥರದ್ದೆಲ್ಲ ಇಷ್ಟಪಡ್ತಾರೆ, ಜೊತೆಗೆ ಬಿರಿಯಾನಿ. ಹಾಗಾಗಿ ಮಳೆ ಬರಬೇಕಾದ್ರೆ ಅಪ್ಪ ಅದೇ ಹೇಳಿದರು, ಓಕೆ ರಾತ್ರಿಗೆ ಗ್ರೇವಿ ಏನಾದರೂ ಮಾಡಿಬಿಟ್ಟು ಚಿಕನ್ ಗ್ರೇವಿ ಮಾಡಿ ಬಿರಿಯಾನಿ ಮಾಡಿಬಿಡಮ್ಮ ಅಂತ. ಈಗ ಅದನ್ನೇ ಇಲ್ಲಿ ಪ್ರಿಪೇರ್ ಮಾಡ್ತಾಯಿದ್ದೆ, ಬಿರಿಯಾನಿ ಜೊತೆಗೆ ಚಿಕನ್ ಗ್ರೇವಿ. ಸಿಂಪಲಾಗೆ ಮಾಡುವಂಥದ್ದು. ಸುಮಾರು ಸರಿ ನಾನು ನಮ್ಮ ಮನೇಲಿ ಮಾಡ್ಬೇಕಾರೆಲ್ಲ ವೀಡಿಯೋಸ್ನ ಕಂಪ್ಲೀಟ್ ಶೇರ್ ಮಾಡಿದ್ದೀನಿ. ಕೆಲವೊಂದು ಟೈಮಲ್ಲಿ ಅಂದರೆ ಅಮ್ಮ ಮನೇಲಿ ನಂಗೆ ಮಾಡ್ಬೇಕಾದ್ರೆ ಕ್ಯಾಮ್ರಾ ಎಲ್ಲಿ ಇಟ್ಕೊಳ್ಳೋಕ್ಕೂ ಜಾಗ ಇರೋದಿಲ್ಲ. ನೀವೇ ನೋಡ್ತಾ ಇದ್ದೀರಾ ಅಡುಗೆ ಮನೆ ಸ್ವಲ್ಪ ಚಿಕ್ಕದು ಅಮ್ಮ ಮನೆದು, ಸ್ವಲ್ಪ ಕೈಯಲ್ಲೇ ಇಟ್ಕೊಂಡು ವೀಡಿಯೋ ಮಾಡ್ಕೋಬೇಕಾಗತ್ತೆ, ಇಲ್ಲಾಂದರೆ ನಾನು ನನ್ನ ಮಕ್ಳ ಕೈ ಕೊಟ್ಟು ಮಾಡಬೇಕಾಗತ್ತೆ. ಮಕ್ಳ ಕೈಗೆ ಕ್ಯಾಮ್ರಾ ಕೊಟ್ಟು ನಾನು ವೀಡಿಯೋ ಮಾಡಿಸೋಷ್ಟ್ರಲ್ಲಿ ನನಗೆ ಸುಸ್ತಾಗಿ ಹೋಗ್ಬಿಡುತ್ತೆ. ಹಂಗಾಗಿ ಸುಮ್ಮನೆ ಸಿಂಪಲ್ ಹಾಗೆ ತೋರಿಸ್ತಾ ಒಂದು ಕಡೆ ಚಿಕನ್ ಬಿರಿಯಾನಿಗೆ ಇಟ್ಕೊತಾ ಇದ್ದೆ, ಇನ್ನೊಂದು ಕಡೆ ಚಿಕನ್ ಗ್ರೇವಿಗೂ ಕೂಡ ರೆಡಿ ಮಾಡ್ತಾಯಿದ್ದೆ. ಚಿಕನ್ ಬಿರಿಯಾನಿಗೆ ಇಲ್ಲಿ ನಾನು ಫಸ್ಟು ಸ್ವಲ್ಪ ಎಣ್ಣೆ ಹಾಕಿ ಚಕ್ಕೆ ಲವಂಗ ಏನಿದೆ ಒಂದು ಸ್ಪೈಸಸ್ಸು ಮಸಾಲಗಳು ಎಲ್ಲನೂ ಕೂಡ ಹಾಕಿ, ಆನಂತರ ಅದಕ್ಕೆ ಈರುಳ್ಳಿ, ಟೊಮೆಟೊ, ಪುದೀನ, ಕೊತ್ತಂಬರಿ ಸೊಪ್ಪು ಎಲ್ಲ ಹಚ್ಚಿರುವಂಥದ್ದು ಹಾಕಿದೆ. ಇದು ಬಂದು ಪೇಸ್ಟು, ಪುದೀನ, ಕೊತ್ತಂಬರಿ, ಶುಂಠಿ, ಬೆಳ್ಳುಳ್ಳಿ ಹಾಗೆ ಟೊಮೆಟೊ ಎಲ್ಲನೂ ಕೂಡ ಸ್ವಲ್ಪ ಪೇಸ್ಟ್ ಮಾಡಿ ಇಟ್ಕೊಂಡಿರೋಂಥದ್ದು ಅದನ್ನು ಕೂಡ ಇಲ್ಲಿ ಆ್ಯಡ್ ಮಾಡಿದ್ದೀನಿ. ಹಸಿಮೆಣ್ಸಿನ್ಕಾಯಿ ಹಾಕೋಕೆ ಹೋಗಿಲ್ಲ, ಯಾಕಂದರೆ ಖಾರದ ಪುಡಿ ಹಾಕೋಣ ಅಂತ. ಈ ಮಸಾಲೆ ಎಲ್ಲ ಹಾಕಿ ಸ್ವಲ್ಪ ಫ್ರೈ ಆದಮೇಲೆ ಆನಂತರ ನಾನು ಚಿಕನ್ ಹಾಕಿ ಅರಿಶಿನ ಉಪ್ಪು ಹಾಕಿ ಚೆನ್ನಾಗಿ ಚಿಕನ್ ಬೆಂದಮೇಲೆ ಧನಿಯಾ ಪುಡಿ, ಗರಂ ಮಸಾಲ ಪೌಡರು, ಖಾರದ ಪುಡಿ ಎಲ್ಲನೂ ಹಾಕಿ ನಾನು ಲಾಸ್ಟಲ್ಲಿ ಸ್ವಲ್ಪ ನಿಂಬೆಹಣ್ಣಿನ ರಸನ ಬಿಟ್ಟರೆ ಸೂಪರಾಗಿ ಚೆನ್ನಾಗಿ ಆಗುತ್ತೆ. ನನಗಂತೂ ಬಿರಿಯಾನಿ ಅಂತ ಅಂದರೆ ತಪ್ಪಲೆಯಲ್ಲಿ ಮಾಡಬೇಕು. ನನಗೆ ಬಿರಿಯಾನಿನ ತಪ್ಪಲೆಯಲ್ಲಿ ಮಾಡಿದ್ರೆ ನನಗೆ ಖುಷಿ. ಅದೇನೋ ಕುಕ್ಕರಲ್ಲಿ ಮಾಡಿದ್ರೆ ನನಗೆ ಅಷ್ಟು ಚೆನ್ನಾಗಿ ಅಡುಗೆ ಮಾಡೋಕ್ಕೆ ಬರಲ್ಲ ಅಂತ ಅನಿಸುತ್ತೆ ನನಗೆ. ಬಿ ಕುಕ್ಕರಲ್ಲಿ ಮಾಡಿದ್ರೆ ಕೆಲವೊಂದು ಟೈಮಲ್ಲಿ ಬಿರಿಯಾನಿ ಅಷ್ಟು ಇಷ್ಟ ಆಗೋದಿಲ್ಲ ನನಗೆ. ಈ ಥರ ದಮ್ ಕಟ್ಬಿಟ್ಟು ತಪ್ಪಲೆಯಲ್ಲಿ ಮಾಡಿದರೆ ಎಷ್ಟು ಉದುದ್ರಾಗಿರುತ್ತೆ, ಜೊತೆಗೆ ಮಸಾಲ ಎಲ್ಲ ಕಡೆ ಈಕ್ವಲಾಗಿ ಹರಡಿರುತ್ತೆ. ಈ ಕುಕ್ಕರಲ್ಲಿ ಮಾಡಿದಾಗ ಏನಾಗುತ್ತೆ, ನನಗೆ ಮೇಲ್ಗಡೆ ಪಾರ್ಟ್ಸ್ ಏನಿರುತ್ತೆ ರೈಸ್ ಎಲ್ಲ ಮಸಾಲೆ ಥರ ಇರುತ್ತೆ, ಕೆಳಗಡೆ ಇರುವಂಥದ್ದು ಅಷ್ಟು ರೈಸಲ್ಲಿ ಮಸಾಲ ಇಲ್ಲ ಅನ್ನೋ ಥರ ಪ್ಲೈನ್ ಅನಿಸುತ್ತೆ. ಬಟ್ ನೀವು ಈ ಥರ ತಪ್ಪಲೆಯಲ್ಲಿ ಮಾಡಿ ದಮ್ ಕಟ್ಟಿ ಎಷ್ಟು ಚೆನ್ನಾಗಿ ಈಕ್ವಲಾಗಿ ಆ ಒಂದು ಮಸಾಲ ಏನಾಗಿರುತ್ತೆ, ಪ್ರತಿಯೊಂದು ರೈಸ್ಗೂ ಕೂಡ ನೀಟಾಗಿ ಬ್ಲೆಂಡ್ ಆಗಿರುತ್ತೆ. ಬಿರಿಯಾನಿ ಮಾತ್ರ ತುಂಬ ಅಂದರೆ ತುಂಬ ಚೆನ್ನಾಗಾಗಿತ್ತು. ಬಟ್ ಇಲ್ಲಿ ಚಿಕನ್ ಗ್ರೇವಿ ಮಾಡಿದ್ದು ವೀಡಿಯೋನೇ ಮಾಡಿಲ್ಲ ನಾನು. ಇಷ್ಟು ಅಡುಗೆ ಮಾಡಿ ಊಟ ಮಾಡೋಷ್ಟ್ರಲ್ಲಿ ಲೇಟ್ ಆಯಿತು, ವ್ಲಾಗ್ನ ನಾನು ಕಂಟಿನ್ಯೂ ಮಾಡೋಕ್ಕೆ ಆಗಿಲ್ಲ.
ಹಾಯ್ ಫ್ರೆಂಡ್ಸ್, ಮತ್ತೆ ವ್ಲಾಗ್ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಇವತ್ತು ಗುರುವಾರ ಗುರುವಾರ ಮಧ್ಯಾಹ್ನದಿಂದ ವ್ಲಾಗ್ನ ಕಂಟಿನ್ಯೂ ಮಾಡ್ತಾ ಇರೋದು. ನಿನ್ನೆ ಎಲ್ಲ ಮೊನ್ನೆ ಅಮ್ಮ ಮನೆಗೆ ಹೋಗಿದ್ದು, ಬಟ್ ನಿನ್ನೆ ಎಲ್ಲ ಅಲ್ಲೇ ಇದ್ದೆ, ಇವತ್ತು ರಿಟರ್ನ್ ಬಂದೆ. ಕೆಲಸಗಳು ಬರೀ ಓಡಾಟ ಇದು ಅನ್ನೋದೇ ಆಯಿತು. ಈಗ ದಿಢೀರ್ ಅಂತ ನಾಳೆ ಊರಿಗೆ ಹೊರಟಿದ್ದೀವಿ, ಹಾಗಾಗಿ ಸ್ವಲ್ಪ ಕೆಲಸಗಳಿದೆ. ಊರಿಗೆ ಏನೇನೆಲ್ಲ ತೊಗೊಂಡು ಹೋಗಬೇಕು, ಏನು ಎತ್ತ ಪ್ಯಾಕಿಂಗ್ ಇದು ಪರ್ಚೇಸ್ ಮಾಡೋದು ಎಲ್ಲ ಇರೋದ್ರಿಂದ ದಿಢೀರ್ ದಿಢೀರ್ ಅಂತ ಯಾವುದು ಪ್ಲಾನಿಂಗ್ ಇರೋದಿಲ್ಲ, ಎಲ್ಲ ಅನ್ಪ್ಲಾನಿಂಗ್. ಪಟ ಪಟ ಅಂತ ಹೋಗಬೇಕು, ಪಟ ಪಟ ಅಂತ ಮಾಡಬೇಕು, ಹೀಗೆ ಆಗೋಗ್ಬಿಟ್ಟಿದೆ. ಹಾಗಾಗಿ ಊರಿಗೆ ಹೊರಟಿದ್ದೀವಿ. ಸ್ವಲ್ಪ ಎಲ್ಲ ಗ್ರಾಸರೀಸ್ ಎಲ್ಲ ಶಾಪಿಂಗ್ ಮಾಡಬೇಕು. ಇನ್ನು ನೆಕ್ಸ್ಟು ಸೋಮವಾರ ಎಲ್ಲ ಮಂಗಳವಾರ ರಿಟರ್ನ್ ಆಗೋದು. ಅಲ್ಲಿವರೆಗೂ ಏನೇನೆಲ್ಲ ಬೇಕು ಎಲ್ಲನೂ ಕೂಡ ತೊಗೋಬೇಕಲ್ಲ, ಅದಕ್ಕೋಸ್ಕರ ಇವಾಗ ಡಿಮಾರ್ಟ್ ಹಾಗೆ ಸ್ವಲ್ಪ ಈರುಳ್ಳಿ ಬೆಳ್ಳುಳ್ಳಿ ಇದು ಎಲ್ಲ ತೊಗೊಂಡೆಲ್ಲ ಮಾಡ್ಕೊಂಬರೋಣ ಅಂತ ನಾನು ನನ್ನ ಮಗಳು ಎಲ್ಲೋದ್ರೂ ನಂದು ನನ್ನ ಮಗಳದೇ ಇಬ್ಬರದೇ ಒಟ್ಟಿಗೆ ಈಗ ಹೊರಟಿರುವಂಥದ್ದು. ಬನ್ನಿ ಹೋಗೋಣ, ಹೇಗಿರುತ್ತೆ ಏನು ವ್ಲಾಗ್. ಎಷ್ಟು ಸಾಧ್ಯ ಅಷ್ಟು ಸ್ವಲ್ಪ ಸ್ವಲ್ಪ ಮಾಡಿಕೊಂಡು ಆ್ಯಡ್ ಮಾಡ್ಕೊಳ್ತೀನಿ. ಯಾಕೋ ಒಂದು ಸ್ವಲ್ಪ ಮೂಡ್ ಅಪ್ಸೆಟ್ ಅನ್ನೋ ಥರ ಆಗಿತ್ತು, ಮತ್ತು ನನಗೆ ಬೇಜಾರಾಗ್ಬಿಡುತ್ತೆ ಕೆಲವೊಂದು ಟೈಮಲ್ಲಿ. ನಾವು ಎಷ್ಟೇ ಏನೇ ಮಾಡಿದರೂ ಯಾರಿಗೂ ಕೂಡ ಒಪ್ಸೋದಕ್ಕಾಗೋದಿಲ್ಲ, ಯಾರಿಗೂ ಕೂಡ ನಾವು ಸರಿ ಅಂತ ಹೇಳೋದಕ್ಕೆ ಸಾಧ್ಯನೇ ಇಲ್ಲ. ಸಖತ್ ಬೇಜಾರಾಗ್ಬಿಡುತ್ತೆ. ಹಾಗಾಗಿ ವ್ಲಾಗ್ ಮಾಡೋದೇ ಬಿಡೋಣಷ್ಟು ಸ್ವಲ್ಪ ಮೂಡ್ ಅಪ್ಸೆಟ್ ಆಗಿತ್ತು. ಬಟ್ ನನಗೋಸ್ಕರ ನಾನು ಕೂಲ್ ಅಂತ ಕೂಲ್ ಮಾಡ್ಕೊಂಡು ನಾನು ಮಾಡಬೇಕಾಗತ್ತೆ. ಸಖತ್ ಬೇಜಾರಾಗ್ಬಿಟ್ಟಿದೆ ಒಂದು ಟೂ ಡೇಸಿಂದ. ಈಗ ಬೇಡ ಕ್ಲಿಪ್ಪು, ಏನು ಮಾಡೋಕ್ಕೆ ವಾಪಸ್. ಬಟ್ ರೇಟ್ ಓಕೆ, ರೇಟು ವರ್ತಿದೆ, ಸೆವೆಂಟಿ ನೈನ್ ರುಪೀಸ್. ಬಟ್ ಇದು ತೊಗೊಳೋದಕ್ಕೆ ನಮಗೆ ಬೇಡ ಅನ್ಸುತ್ತೆ, ಹೆವಿ ಭಾರ ಇದೆ. ಹಾಂ, ಚಿಕ್ಕದು ಇಷ್ಟು ದೊಡ್ಡ ದೊಡ್ಡದು ಹಾಕಲ್ಲ ಬಾಬು, ಚುಚ್ಚುತ್ತೆ ಅಂತ ನೀವು ನಡೀರಿ
ನಂಗಲ್ಲ, ನಿಮ್ಗೆ ಏನಾದ್ರು ಪ್ರಾಬ್ಲಮ್.
ಬಾ. ಅದು ಅವೆಲ್ಲ ಇದ್ರದ್ದು ಚಿಕ್ಕ ಮಕ್ಕಳಿಗೆ ಅಲ್ಲಿ ಬಿಟ್ಟಿರೋದು.
ಸರಿ,
ಚೆನ್ನಾಗಿ ಕಾಣಿಸ್ತಾ ಇದೆ ಕಾಲಿಗೆ ಹಾಕೋಬೋದು. ಬಟ್ ಇದು ಕಂಫರ್ಟಬಲ್ ಆಗುತ್ತೆ ಅನ್ಸುತ್ತೆ
ಸೇಮ್ ಚಪ್ಪಲ್ ಒಂದ್ ಸೈಜ್ ದೊಡ್ಡದು, ಒಂದ್ ಸೈಜ್ ಚಿಕ್ಕ.
ಅಷ್ಟೇ. ಚೆನ್ನಾಗಿದೆ, ಬಾಕ್ಸ್ ಶೇಪಲ್ಲಿ ಇಟ್ಕೊಳ್ಳು.
Seventy nine.
ನಮ್ಮ ಮನೇಲೆಲ್ಲ ಒಡೆದು ಒಡೆದು ಹಾಕ್ತಾರೆ, ಅದಕ್ಕೆ ಏನು ತೊಗೊಳೋಗಿಲ್ಲ ನೋಡು. ಇದು ಥರ ಚೆನ್ನಾಗೈತೆ ಅದು. ಏನು ತೊಗೊಳಕ್ಕೂ ಬೇಜಾರಪ್ಪ. ಇನ್ನೂ ಶಾಪಿಂಗ್ ಆಗ್ತಾನೇ ಇದೆ. ಕರೆಂಟ್ ಹೋದರೆ ಬ್ಯಾಟ್ರಿ ಕರೆಂಟ್ ಹೋಗುತ್ತಾ? ಇಲ್ಲ ಅಲ್ಲ,
ಹೋದ್ರೆ
ಇಲ್ಲಿದೆಯಲ್ಲ ಲಾಸ್ಟ್ ಟೈಮ್ ತೊಗೊಂಡಿದ್ದು ಇದೆ, ಮೋ ಮನೆಗೆ ತೊಗೊಂಡೋಗಿದ್ದು
ಅದೇ ಕೊಟ್ಟಿದ್ದು ಮೋ ಮನೆಗೆ.
Five ninety nine. ಬೇಡ ಸುಮ್ಮನೆ ಯಾಕೆ ದುಡ್ಡು ವೇಸ್ಟ್.
ಹೋದ್ರೆ ಕ್ಯಾಂಡಲ್ ಹಚ್ಕೊಂಡು ಕೂತ್ರಾಯ್ತು.
ಶಾಪಿಂಗ್ ಅಂತ ಬಂದಿರೋದೇ ಇಂತ್ಗೋ, ಬಟ್ ನಾನು ಇಲ್ಲಿ ನೋಡ್ತಾ ಇರೋದೇ ಇನ್ನೇಂತ್ಕೋ ಅನ್ನೋ ಥರ ಆಗಿದೆ. ನನ್ನ ಮಗಳು ಈ ಕಡೆ ಬಂದರೆ ಸಾಕು ಬೈಯೋದಕ್ಕೆ ಶುರು ಮಾಡ್ತಾಳೆ, ಅಮ್ಮ ಇವೆಲ್ಲ ಏನು ಬೇಡ, ಇರೋದೇ ಇಲ್ಲಿ ನಮ್ಮ ಮನೇಲಿ ಏನಿದೆ ಅದೇ ಇದೆ ಅಂತ. ಬಟ್ ನನಗಿದು ಕೊಳವೆ ಥರದ್ದು ಏನದು ಒಂದು ಚಿಕ್ಕ ತಪ್ಪಲೆ ಥರ ಸ್ಟೀಲ್ ಪಾತ್ರೆ ಇದೆಯಲ್ಲ, ನಂಗೆ ಅದು ತುಂಬ ಇಷ್ಟ. ಯಾವಾಗ ಬಂದರೂ ಅದನ್ನು ತೊಗೊಳ್ಳೋಣ ಅಂತ. ಬಟ್ ಅದು ಏನಂದರೆ ತಳ ಹಿಡಿಯುತ್ತೆ ಸಾಂಬಾರು ಏನಾದರೂ ಮಾಡಿದ್ರೆ. ಬಟ್ ಈ ರಸಮ್ಮು ತಿಳಿಸಾರು ಆ ಥರದ್ದೆಲ್ಲ ಜಾಸ್ತಿ ಕ್ವಾಂಟಿಟಿಯಲ್ಲಿ ಮಾಡೋಕ್ಕೆ ತುಂಬ ಚೆನ್ನಾಗಿರುತ್ತೆ. ಬಟ್ ನನ್ನ ಮಗಳಿಗೆ ಅದು ನಾನು ತೊಗೊಳಕ್ಕೆ ನನಗಿಷ್ಟ, ನನ್ನ ಮಗಳಿಗೆ ಇಷ್ಟ ಇಲ್ಲ. ಅಮ್ಮ ಅದ್ರ ಬದಲು ನೀನು ತ್ರೀ ಲೇಯರ್ಸ್ ಇರುವಂಥದ್ದು ನಾನ್ ಸ್ಟಿ ಅಂದರೆ ಸ್ಟೇನ್ಲೆಸ್ ಸ್ಟೀಲ್ ಆ ಥರದ್ದೇ ಪಾತ್ರೆಗಳು ತೊಗೋ, ಸ್ಟೀಲೆಲ್ಲ ಬೇಡ, ಬೇಗ ಸೀಯುತ್ತೆ, ಯಾಕೆ ಆ ಥರದ್ದೆಲ್ಲ ತೊಗೊತೀಯಮ್ಮ, ಅಟ್ಲೀಸ್ಟ್ ಒಂದು ಸರಿ ಇನ್ವೆಸ್ಟ್ ಮಾಡೋದು ನಾವು ಪಾತ್ರೆಗಳಿಗೆಲ್ಲ ಒಂದು ಒಳ್ಳೆ ಅಮೌಂಟಲ್ಲೇ ಇನ್ವೆಸ್ಟ್ ಮಾಡಿ ತೊಗೊಳ್ಳೋಣ ಅಂತ. ಬಟ್ ಅವಳು ಏನೇ ನನ್ನ ಮಗಳು ಹೇಳಿದ್ರು ನನ್ನ ಕಣ್ಣು ಮಾತ್ರ ಇಂಥದಕ್ಕೆಲ್ಲ ಹೋಗ್ತಾನೆ ಇರುತ್ತೆ, ನೋಡ್ತಾನೆ ಇರುತ್ತೆ. ಕೊನೆಗೆ ಓಕೆ ನನ್ನ ಮಗಳು ಹೇಳೋದೇ ಸರಿ ಅಂದ್ಕೊಂಡು ಏನು ಅವಶ್ಯಕತೆ ಇತ್ತು, ಮೇಯ್ನ್ ನಾನು ಹೋಗಿದ್ದು ಯಾವುದಕ್ಕೆ, ಅದಕ್ಕೋಸ್ಕರ ಕಂಪ್ಲೀಟ್ ಶಾಪಿಂಗ್ ಮುಗಿಸಿದ್ದಾಯಿತು.
ಟೈಮ್ ಬಂದು ಈಗ ಏಳು ಗಂಟೆ. ನಾವು ಹೋಗಿದ್ದು ಸಂಜೆ ಒಂದು ನಾಲ್ಕೂವರೆನಾ, ನಾಲ್ಕೂವರೆಯಿಂದ ಐದೂವರೆ, ಆರೂವರೆ, ಏಳು, ಎರಡೂವರೆ ಗಂಟೆ ನಾವು ಶಾಪಿಂಗ್ ಮಾಡ್ಕೊಂಡು ಬಂದಿದ್ದು.
ಹಾ.
ಎಲ್ಲ ಎತ್ತಿಡಬೇಕು, ನಾಳೆ ಏನೇನು ತೊಗೊಂಡೋಗ್ಬೇಕು ಅದನ್ನೆಲ್ಲ ತೊಗೊಂಡೋಗ್ಬೇಕು, ಅದೆಲ್ಲ ಪ್ಯಾಕ್ ಮಾಡಬೇಕು. ಇದು ಕಂಪ್ಲೀಟ್ ಎಲ್ಲ ಊರಿಗೆ ಇಷ್ಟು ಈರುಳ್ಳಿ ಬೇಕಾಗುತ್ತೆ, ಒಂದು ಫೋರ್ ಡೇಸ್ ಬೇಕು. ಅವಶ್ಯಕತೆ ಇದೆಯಾ ಇಲ್ವಾ ಗೊತ್ತಿಲ್ಲ, ಸುಮ್ಮನೆ ಎತ್ಕೊಂಡು ಹೋಗೋದು ಹೋಗ್ಬಿಡೋಣ ಅಂತ ಅಂದ್ಕೊತಾ ಇದ್ದೀನಿ. ಹಾಗೆ ಪೂಜೆಗೆ ಸಪ್ರೇಟು ಪೂಜೆ ಸಾಮಾನು ಅದು ಕೂಡ ತೊಗೊಬಂದ್ವಿ ಫ್ರೆಂಡ್ಸ್. ಅಯ್ಯೋ ಒಂದಲ್ಲ ನಮ್ಮದು ಓಡಾಟ ಕೆಲಸ ಇರೋದು. ಪೂಜೆಗೆ ಏನೇನು ಬೇಕೋ ಅದು ಎಲ್ಲ ಇದೆ, ಇಲ್ಲೂ ಇದೆ. ಬತ್ತಿ ಒಂದು ಇಟ್ಕೊಮ್ಮ. ಏನೇನು ತೊಗೊಂಬಂದೆ, ಇದೊಂದು ನಾನು ತೋರ್ಸೋಕ್ಕೆ, ಇದೊಂದು ಸ್ಲಿಪ್ಪರ್ ತೊಗೊಂಡೆ. ತುಂಬ ಅಂದರೆ ತುಂಬ ಸಾಫ್ಟಾಗಿತ್ತು ಇದು. ನನಗಂತೂ ಈ ಸ್ಲಿಪ್ಪರ್ಸ್ ಭಾಳ ಅಂದರೆ ಭಾಳ ಇಷ್ಟ ಆಯಿತು. ಈಗ ಹೆಂಗೆ ಅಂತಂದರೆ ನಾನು ಚಪ್ಪಲಿ ತೊಗೊಂಡ್ರೆ ನನ್ನ ಮಗಳೂ ಹಾಕ್ಕೋಬೋದು, ಇಬ್ರಿಗೂ ಒಂದೇ ಸೈಜ್. ಈಗ ನನ್ನ ಸೈಜು ನನ್ನ ಮಗಳ ಸೈಜ್ ಇಬ್ಬರು ಒಂದೇ. ನನ್ನ ಮಗಳಿಗೆ ತೊಗೊಂಡ್ರು ನಾನು ಹಾಕೋಬೋದು, ನಾನು ತೊಗೊಂಡ್ರು ನನ್ನ ಮಗಳಿಗೆ ತೊಗೋಬೋದು, ಇಬ್ರಿಗೂ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ನಮ್ಮಿಬ್ರಿಗೂ ಸಾಫ್ಟಾಗಿರ್ಬೇಕು ಸ್ಲಿಪ್ಪರ್ಸ್, ತುಂಬ ಹಾರ್ಡಿದ್ರೆ ಇಷ್ಟ ಆಗಲ್ಲ. ಬಟ್ ಇದು ನಿಜವಾಗ್ಲೂ ಇದು ನೋಡೋದಕ್ಕೆ ಈ ಥರ ನಿಮಗೆ ಹೇಗೆ ಕಾಣಿಸ್ತಾ ಇದೆಯೋ ಗೊತ್ತಿಲ್ಲ, ಸಖತ್ತು ಸಖತ್ತು ಸಾಫ್ಟಾಗಿದೆ. ಇದ್ರ ರೇಟ್ ಬಂದು ಸಿಕ್ಸ್ ನೈಂಟಿ ನೈನ್ ರುಪೀಸ್ ಅಂದರೆ ಸೆವೆನ್ ಹಂಡ್ರೆಡ್ ರುಪೀಸ್, ಏಳ್ನೂರು ರೂಪಾಯಿ ಇದು. ಚೆನ್ನಾಗಿದೆ. ನನಗೇನೋ ಏಳ್ನೂರು ರೂಪಾಯಿಗೆ ವರ್ತ್ ಅಂತ ಅನ್ನಿಸ್ತು, ಅಷ್ಟು ಚೆನ್ನಾಗಿದೆ. ಹಾಕ್ಕೊಂಡ್ರೆ ಅದು ಹಾಕ್ಕೊಂಡಿರೋ ಫೀಲೇ ಅನಿಸಲ್ಲ. ಇದು ಯಾವುದು ಬ್ರ್ಯಾಂಡ್ ನನಗೂ ಗೊತ್ತಿಲ್ಲ. ಒಟ್ಟಿನಲ್ಲಿ ಕಾಲಿಗೆ ಒಂದು ಸ್ವಲ್ಪ ಸಾಫ್ಟಾಗಿತ್ತು ಅಂದರೆ ಸಾಕು, ತೊಗೊಂಬಿಡ್ತೀನಿ. ಸಖತ್ತಾಗಿದೆ. ಇದೊಂದು ಸ್ಲಿಪ್ಪರ್ಸ್ ತೊಗೊಂಡೆ. ಆಮೇಲೆ ಇನ್ನೆಲ್ಲ ಗ್ರಾಸರೀಸೇ ಆಲ್ಮೋಸ್ಟು. ಇದು ಊರಿಗೆ ಹೋಗ್ತೀವಲ್ಲ, ಅದಕ್ಕೆ ಬಿಸ್ಕೆಟು. ಯಾಕಂದ್ರೆ ನನ್ನ ಮಗ ನಾಯಿಗೆ ಬಿಸ್ಕೆಟ್ ಹಾಕೋದೇ ಜಾಸ್ತಿ, ಅದಕ್ಕೋಸ್ಕರ ಆ ಬಿಸ್ಕೆಟು. ಗುಡ್ಡೆ ಎಲ್ಲ ತೊಗೊಂಡಿದ್ವಿ, ಎಲ್ಲೋಯ್ತದು
ಎಲ್ಲ ಕೆಳಗೆ ಸೇರ್ಕೊಂಡಿದೆ.
ಎಲ್ಲೆಲ್ಲೋ ಸೇರಿಕೊಂಡಿದೆ. ಹಾಗೆ ಇದು ಒಂದು ತೊಗೊಂಡಿದ್ದೀನಿ. ಇದು ಇದು ಡಸ್ಟ್ಬಿನ್ ಟೈಪ್, ಬಟ್ ಡಸ್ಟ್ಬಿನ್ ಅಲ್ಲ.
ಟಿಶ್ಯೂ
ಒನ್ ನೈಂಟಿ ನೈನ್ ರುಪೀಸ್ ಇದು. ಏನು ಸಖತ್ತಾಗಿದೆ ಗೊತ್ತಾ? ಜಸ್ಟ್ ಹಿಂಗೆ ಅನ್ನೋದು ಕವರ್ ಇದು. ನನ್ನ ಮಗಳು ಕ್ಯಾಂಡಲ್, ಇದು ಊರಿಗೆ ಹೋಗೋಕ್ಕೆ, ಊರಿಗೆ ಕ್ಯಾಂಡಲ್. ಇದು ಟಿಶ್ಯೂಸ್ ಇಡೋದಕ್ಕೆ ಅಂತಲೇ ತೊಗೊಂಬಂದಿದ್ದು. ನಮಗೆ ಬೇಕಂದಾಗ ಹಾಕ್ಬಿಟ್ಟು ತೊಗೊಳಕ್ಕೆ ಚೆನ್ನಾಗಿದೆ. ಬಟ್ ಇದು ಸ್ಪ್ರಿಂಗ್ ಹೋದರೆ ಹಾಳಾಗುತ್ತೆ ಅಂತ ಅಂದ್ಕೊತೀನಿ. ಹಾಳಾಗದೇ ಇರೋಂಗೆ ಇಟ್ಕೋಬೇಕು. ಸಖತ್ತಾಗಿದೆ. ಟೂ ಹಂಡ್ರೆಡ್ ರುಪೀಸ್ ಅಷ್ಟೇ ಇದು. ಇನ್ನೆಲ್ಲ normal groceries friends, full groceries ಅಷ್ಟೆ. ನಾವಿಷ್ಟು ಶಾಪಿಂಗ್ ಮಾಡ್ಕೊಂಬರೋಕ್ಕೆ ಎರಡೂವರೆ ಗಂಟೆ ತೊಗೊಂಡಿದ್ದೀವಿ. ಅಲ್ಲಿ ಇನ್ನೂ ಸುಮಾರು ನೋಡ್ತಾಯಿದ್ರೆ ಇನ್ನೂ ಬೇಕು ಇನ್ನೂ ಬೇಕು ಅನಿಸ್ತಾನೇ ಇತ್ತು. ಈಗಲೇ ಏಳು ಸಾವಿರ ರೂಪಾಯಿ ಬಿಲ್ ಆಯಿತು. ಇನ್ನು ಇನ್ನೂ ಹೆಚ್ಚಿಗೆ ನಾವು ತೊಗೊಳಕ್ಕೆ ಹೋದರೆ ನನ್ನ ಮನೆಯವ್ರು ಮಕ್ ಮಕ್ ಹೋಗಿದ್ದಾರೆ ಅಂದ್ಬಿಟ್ಟು ಬೇಡ ಸಾಕು ಅಂದ್ಕೊಂಡು ಬಂದೆ. ಇನ್ನು ಏನೇನೋ ಕಣ್ಣಿಗೆ ಕಾಣಿಸ್ತಾಯಿತ್ತು, ಇದು ಬೇಕು ಅದು ಬೇಕು ಅಂತೆಲ್ಲ ಅನಿಸುತ್ತೆ. ಮನೆಗೆ ಬಂದರೆ ಯಾಕಾದರೂ ತನ್ನೋ ಅಂತಲೂ ಅನಿಸುತ್ತೆ, ಅದಕ್ಕೆ ತರಲಿಲ್ಲಪ್ಪ. ಓಕೆ, ಗಿಡಕ್ಕೆಲ್ಲ ನೀರು ಹಾಕಬೇಕು, ಈಗೆಲ್ಲ ಪ್ಯಾಕಿಂಗ್ ಮಾಡ್ಕೋಬೇಕಿದೆಲ್ಲ, ಏನು ಬೇಕು ಬೇಡ ಆಯಿತಾ. ನಂಗೆ ಊರಿಗೆ ಹೋಗೋದು ಅಂದ್ರೇ ನನಗೆ ಒಂಥರ ಎಲ್ಲ ಖುಷಿ ಖುಷಿಯಾಗಿ ಹೋಗ್ತಾರೇನೋ, ಬಟ್ ನಂಗೆ ಹೋಗೋಕ್ಕೂ ಬೇಜಾರು. ಹೋಗೋಕೆ ಇಷ್ಟ, ಬಟ್ ಹಾಂ ಹೋಗೋಕೆ ಇಷ್ಟ, ನಿಜ ಹೋಗೋಕೆ ಇಷ್ಟ.
ಅಲ್ಲಿ ಯಾರಾದ್ರೂ ಇದ್ದಿದ್ರೆ ಮನೇಲಿ ಖುಷಿ ಇರ್ತಿತ್ತು ಅವಾಗ.
ಬಟ್ ಎಲ್ಲ ತುಂಬ್ಕೊಂಡು ಹೋಗಬೇಕು, ಮತ್ತೆಲ್ಲ ಕ್ಲೀನ್ ಮಾಡಬೇಕು, ಮತ್ತೆಲ್ಲ ತುಂಬ್ಕೊಂಬರ್ಬೇಕು, ಅದು ಮನಸ್ಸಿಗೆ ತುಂಬ ಅಂದರೆ ತುಂಬ ಬೇಜಾರು. ಏನು ಮಾಡೋಕ್ಕಾಗಲ್ಲ, ಸಿಚುವೇಶನ್ ಹೆಂಗಿದೆ ಹಾಗೆ ನಾವು ಮೇಂಟೈನ್ ಮಾಡಬೇಕು. ಊರಿಗೆ ಹೋಗೋದಕ್ಕಿಂತ ಹೆಚ್ಚಾಗಿ ಅಲ್ಲಿಗೆ ಹೋಗೋದಕ್ಕೆ ಏನೇನೆಲ್ಲ ಬೇಕು ಅಂತ ನಾನು ಪ್ರಿಪೇರ್ ಮಾಡ್ಕೊಳ್ಳೋ ಮಾಡ್ಕೊಳ್ಳೋದಿದೆಯಲ್ಲ, ಅದು ನನಗೆ ತುಂಬ ರಿಸ್ಕಿ ಅಂತ ಅನಿಸೋದು. ಏಕೆಂದರೆ ಸಾಸಿವೆಯಿಂದ, ಎಣ್ಣೆಯಿಂದ, ಒಂದು ಸಾಂಬಾರು ಪುಡಿ ಆಗ್ಬೋದು, ರೇಷನ್ ಆಗ್ಬೋದು, ಜೊತೆಗೆ ಮಕ್ಕಳಿಗೆ ಅವ್ರಿಗೆ ಮೆಡಿಸನ್ಸಾ ಅಥವಾ ಅವ್ರಿಗೆ ಕ್ರೀಮಾ, ಅವ್ರಿಗೆ ಏನೇನೆಲ್ಲ ಬಟ್ಟೆದ ಪ್ರತಿ ಒಂದು ಪ್ಯಾಕಿಂಗ್ ಮಾಡಬೇಕು. ಜೊತೆಗೆ ಒಂದು ಇನ್ನೊಂದು ಏನಂದರೆ, ನಮ್ಮ ಮನೇಲಿ ಯಾವತ್ತು ಹೊರಡೋದು ಅನ್ನೋದು ಅವರು ಕನ್ಫರ್ಮ್ ಮಾಡಿರೋದಿಲ್ಲ. ಅದು ನನಗೆ ತುಂಬ ಕೋಪ ಬರುವಂಥದ್ದು. ಈ ವಿಚಾರಕ್ಕೆ ನನಗೆ ಅವ್ರಿಗೂ ನನಗೂ ವಾರ್ ನಡೀತಾನೆ ಇರುತ್ತೆ. ನಾನು ಎಷ್ಟೇ ಹೇಳಿದ್ರು ಹೊರಡೋದೊಂದು ಎರಡು ದಿನ ಮುಂಚಿತವಾಗಿ ಹೇಳಿ ಅಂತಂದರೆ ಅವ್ರ ಚಾನ್ಸೇ ಇಲ್ಲ. ನಾವು ನಾಳೆ ಬೆಳಗ್ಗೆ ಹೊರಡ್ತೀವಿ ಅಂದರೆ ಅವ್ರು ಹೇಳೋದೇ ಇವತ್ತು ಮಧ್ಯಾಹ್ನ ಅನ್ನೋ ಥರ ಹೇಳ್ತಾರೆ. ನನಗೆ ಸಿಗುವಂಥ ಟೈಮಿಂಗ್ಸಲ್ಲಿ ನಾನು ಪ್ರತಿಯೊಂದು ಶಾಪಿಂಗು ಮಾಡಬೇಕು, ಎಲ್ಲನೂ ಜೋಡಿಸ್ಕೋಬೇಕು, ಎಲ್ಲ ಪ್ರಿಪೇರ್ ಮಾಡಿಕೊಂಡು ನಾನು ಪಟ್ ಅಂತ ರೆಡಿ ಆಗಬೇಕು. ಈ ಒಂದು
ಟೈಮಿಂಗ್ಸಲ್ಲಿ ರೆಡಿ ಆಗೋದಿರುತ್ತಲ್ಲ, ಮೆಂಟಲಿ ನನಗೆ ಕೋ ಒಂಥರ ಸ್ಟ್ರೆಸ್ ಆದಂಗೆ ಆಗ್ತಾ ಇರುತ್ತೆ, ಸಖತ್ತು ಕೋಪ ಬರ್ತಾ ಇರುತ್ತೆ, ಬೇಜಾರಾಗ್ತಾ ಇರುತ್ತೆ. ಯಾವ ಊರಿಗೂ ಹೋಗೋದು ಬೇಡ, ಎಲ್ಲೂ ಹೋಗೋದು ಬೇಡ ಅನ್ನೋಷ್ಟು ಒಂಥರ ಕೋಪ ಬರುತ್ತೆ. ಬಟ್ ಏನೂ ಮಾಡೋಕ್ಕಾಗಲ್ಲ, ಕೆಲವೊಂದು ಟೈಮಲ್ಲಿ ನಮ್ಮ ಮನೆಯವ್ರಿಗೆ ಇರುವಂಥ ಕೆಲಸ ಕಾರ್ಯ ಅವ್ರಿಗೆ ಯಾವಾಗ ಫ್ರೀ ಸಿಗುತ್ತೆ ಅನ್ನೋದು ಅವ್ರಿಗೆ ಅಂದಾಜಿರೋದಿಲ್ಲ. ಅವ್ರಿಗೆ ಯಾವಾಗ ಫ್ರೀ ಆಗುತ್ತೆ ಆವಾಗ ಅವರು ನಮಗೆ ಹೇಳೋದಿರುತ್ತೆ. ಬಟ್ ನಾನು ಹೇಳ್ತಾ ಇರ್ತೀನಿ, ಇವಾಗ ಮಕ್ಕಳು ದೊಡ್ಡವರಾಗ್ತಾ ಇದ್ದಾರೆ, ನಮಗೆ ಹೆಂಗಂದ್ರೆ ಹಂಗೆಲ್ಲ ಓಡಾಡೋಕ್ಕಾಗೋದಿಲ್ಲ, ಅವ್ರಿಗೆ ಏನೇನೆಲ್ಲ ಬೇಕು ಪ್ರತಿಯೊಂದು ತೊಗೋಬೇಕು, ನಮ್ಮ ಸಿಚುವೇಶನ್ ಕಂಡೀಷನ್ ಹೇಗಿರುತ್ತೆ ಅನ್ನೋದು ನಮಗೂ ಗೊತ್ತಿರೋದಿಲ್ಲ. ನೀವು ಇವೆಲ್ಲ ಸ್ವಲ್ಪ ಕೆಲಸಗಳ ಮಧ್ಯದಲ್ಲಿ ಫ್ರೀ ಮಾಡಿಕೊಂಡು ನಮಗೆ ಎಲ್ಲೇ ಓಡೋದಿದ್ರು ಒಂದು ಪ್ಲ್ಯಾನಿಂಗ್ ಅನ್ನೋದು ಇರಬೇಕು ಅಂತ. ಬಟ್ ಅದು ಆಗೋದಿಲ್ಲ. ಓಕೆ, ಏನೂ ಮಾಡೋಕ್ಕಾಗಲ್ಲ. ನಾನು ಮದುವೆ ಆದಾಗಿಂದ ಹದಿನೈದು ವರ್ಷದಿಂದ ಇದರಲ್ಲೇ ಬಂದುಬಿಟ್ಟಿದ್ದೀನಿ, ಹಾಗಾಗಿ ಈಗಲೂ ಕೂಡ ಅದೇ ಥರನೇ ಹೋಗ್ತಾ ಇದೆ. ಬಟ್ ಹೆಂಗೋ ಒಂದು ಪಟ ಪಟ ಅಂತೇಳಿ ರೆಡಿ ಮಾಡ್ಕೊಳ್ತೀನಿ. ಅಲ್ಲಿ ಏನೇನು ಬೇಕು ಗ್ರಾಸರೀಸ್ ಆಗ್ಬೋದು, ಈರುಳ್ಳಿ, ಟೊಮೆಟೊ, ಬೆಳ್ಳುಳ್ಳಿ, ಆಲೂಗಡ್ಡೆ ಇಂಥವೆಲ್ಲ ನಾನು ಇಲ್ಲಿಂದನೇ ತೊಗೊಂಡ್ಬಿಡ್ತೀನಿ. ಯಾಕೆ ಯಾಕಂದರೆ ಅಲ್ಲಂತೂ ಊರುಗಳಲ್ಲಿ ಹೇಳ್ಬೇಕಂದ್ರೆ ಇವೆಲ್ಲ ಬೆಳೀತಾರೆ, ಕಡಿಮೆ ರೇಟು ಅಲ್ಲಿ ತೊಗೋಬೋದು ಅನ್ನೋದಕ್ಕಿಂತ ಹೆಚ್ಚಾಗಿ ಊರಲ್ಲೇ ರೇಟು ಜಾಸ್ತಿ. ಜೊತೆಗೆ ಒಂದು ಇನ್ನೊಂದಂದರೆ ಟೊಮ್ ಟೊಮೆಟೊ ಹಣ್ಣಲ್ಲಿ ಅಲ್ಲಿ ಊರ ಕಡೆ ನಾಟಿ ಟೊಮೆಟೊ ಹಣ್ಣು ಸಿಗೋದಿಲ್ಲ, ಬರೀ ಪಾರಮ್ ಟೊಮೆಟೊ. ನಮಗೆ ಆ ಪಾರಮ್ ಟೊಮೆಟೊ ಹಾಕಿ ಅಡುಗೆ ಮಾಡಿದರೆ ನಂಗೆ ಅಷ್ಟು ಸಾಂಬಾರು ರುಚಿ ಅನಿಸಲ್ಲ, ನನಗೆ ನಾಟಿ ಟೊಮೆಟೊನೇ ಇರಬೇಕು. ಹಾಗಾಗಿ ಕೆಲವೊಂದು ಇಲ್ಲೇ ತೊಗೊಂಡ್ಬಿಡ್ತೀನಿ. ಓಕೆ, ಈಗ ಟೈಮ್ ಬಂದು ಹತ್ತು ಕಾಲಾಯಿತು. ಗಿಡಕ್ಕೆ ನೀರು ಹಾಕ್ತಾ ಚಿಂಟಿದಕ್ಕೆ?
ಹಾ ಹಾಕಿದ್ದೀನಿ.
ಹಾಂ, ನನ್ನ ಮಗನಿಗೆ ಹೇಳಿ ಹೋಗಬೇಕು, ಯಾಕಂದರೆ ನಾನು ಇನ್ನೊಂದು ಸ್ವಲ್ಪ ಹಾಕು ನೀರು.
ಮುಕ್ಕಾಲು ಜಗ್ಗು
ಕೆಳಗಡೆ ಪ್ಲೇಟಿಗೆ ತುಂಬ ತುಂಬಿಸು ನೀರು ಹೋಗಲಿ.
ಮುಕ್ಕಾಲು ಜಗ್ಗು
ಇದೆಲ್ಲ ಬಂದು ಕೆಳಗಡೆ ನೀರೇ ಬಂದಿಲ್ಲ ಕಣೋ ಪ್ಲೇಟಿಗೆ, ಇನ್ನೊಂದು ಸ್ವಲ್ಪ ಹಾಕೋಗ್ಲಿ.
ಫುಲ್ ಬಂದಿದೆ, ಅರ್ಧ ಬಂದಿದೆ, ಟಚ್ ಮಾಡಿ ನೋಡಿ.
ಎಲ್ಲ ಧೂಳಾಗಿದೆ, ಒರೆಸ್ಬೇಕು. ಸಾಯಂಕಾಲ ಹೊತ್ತು ಗಿಡ ಮುಟ್ಟಬಾರ್ದು ಅಂತಾರೆ. ಓಕೆ, ಈ ಗಿಡಕ್ಕೆ ಇವಾಗ ನೀರು ಹಾಕಿದರೆ ನಾಲ್ಕು ದಿನ ಬೇಕು ಗಿಡಕ್ಕೆ ನೀರು ಹಾಕೋಕ್ಕೆ. ಹಾಗಾಗಿ ಚಿಂಟುಗೆ ಹೇಳಿ ಗಿಡಕ್ಕೆಲ್ಲ ನೀರು ಹಾಕ್ಸ್ತಾ ಇದ್ದೀನಿ. ಇದಕ್ಕೆ ಮನಿ ಪ್ಲ್ಯಾಂಟ್ಗೆ ಹಾಕಿಲ್ಲ, ಒಂದು ಹಾಕ್ದಾ ನೋಡ್ಬೋದು.
ಹಾಕಿದ್ದೀನಿ.
ಕೆಳಗಡೆ ಪ್ಲೇಟಿಗೆ ಹಾಕು, ನಿಧಾನಕ್ಕೆ ಹಾಕು, ನೋಡಿಕೊಂಡು ಚೆಲ್ಬೇಡ. ಮೇಲೆ ಹಾಕು ಹೋಗ್ಲಿ ಅದು ನೀರು, ಮೇಲೆ ಹಾಕ್ಬಿಡು ಅದನ್ನು.
ಸ್ವಲ್ಪನೇ ತಂದಿದ್ದೆ.
ಹ್ಞೂ ಸರಿ ಬಿಡು, ಸಾಕು, ಬೆಳಗ್ಗೆ ಹಾಕೊತೀನಿ ನಾನು, ಹೋಗಲಿ.
ಇಲ್ಲ ಇಲ್ಲ, ಅದಕ್ಕೆ ಮನಿ ಪ್ಲಾಂಟಿಗೆ ಹಾಕ್ತೀನಿ.
ಬೇಡ ಬಿಡು ಸಾಕು, ಬೇಡ ಬಿಡು. ಅಲ್ಲೂ ನಾನು ಬ್ಯಾಗ್ ಇಟ್ಟಿದ್ದೀನಿ, ಒದಗಿದೆ ಅದಾಯ್ತು, ಬೇಡ, ಬೆಳಗ್ಗೆಗೆ ಹಾಕ್ತೀನಿ ನಾನು. ಎಷ್ಟು ಹಾಕಿದ್ದೆ ನಾನು. ಪ್ಯಾಕಿಂಗ್ ಆಯಿತು. ಇದು ನಮ್ಮ ಬಟ್ಟೆ ಪ್ಯಾಕಿಂಗ್, ಇದು ಫುಲ್ಲು ಗ್ರಾಸರಿ, ಇದು ಅಕ್ಕಿ, ಗೋಧಿ ಹಿಟ್ಟು, ರಾಗಿ ಹಿಟ್ಟು, ಹ್ಞೂ
ಅಷ್ಟೊಂದು ಸಾಗುತ್ತಾ ಅಂತ ಯೋಚನೆ ಇದೀರಮ್ಮ. ಗೋಧಿ ಹಿಟ್ಟು ಯಾಕೆ?
ಚಪಾತಿ ಪೂರಿ ಏನಾದರೂ ಮಾಡೋಕ್ಕೆ ಅಕ್ಕಿ ರಾಗಿ ಅಥವಾ ಅಕ್ಕಿ ರಾಗಿ ಹಿಟ್ಟು ಗೋಧಿ ಹಿಟ್ಟು ಅದರಲ್ಲಷ್ಟು ಇದೆ. ಇದು ಬಂದು ಪೂಜೆ ಸಾಮಾನು ಬೆಳಗ್ಗೆ ದೇವಸ್ಥಾನಕ್ಕೆ. ಇಷ್ಟು ಕಂಪ್ಲೀಟ್
ಪಪ್ಪ forgot this again.
Full ಮುಗ್ದಿದೆ. ಇನ್ನು ಬೆಳಿಗ್ಗೆಗೆ ಸ್ವಲ್ಪ ವಾಟರ್ ಬಾಟ್ಲಲ್ಲಿ ನೀರು ತುಂಬಿಸ್ಕೋಬೇಕು. ಏನಮ್ಮ?
ಮಮ್ಮ ಇವಾಗಲೇ ತುಂಬಿಸ್ಬಿಟ್ಟು ಕೋರಿಗೆ ಇಟ್ಬಿಡೋಣ.
ಹಾಂ,
ಮಗ್ ಬಟ್ಟೆ ತಗೊಂಡೋಗಿ ಇದೆಲ್ಲ ಬಿಟ್ಬಿಡು ವಾಪಸ್.
ಹೋಲಿ ಬಿಡು, ಬಂದಮೇಲೆ ಕೊಟ್ಟರೆ ಆಯ್ತು ಅಷ್ಟೆ.
ಅಮ್ಮ ಇದನ್ನೇ ಇದನ್ನ ಏನಂತಾರೆ, ಇವಾಗ ನೀರು ತುಂಬಿಸ್ಬಿಟ್ಟು ಫ್ರಿಜ್ಜಿಗೆ ಇಡೋಣ, ತಣ್ಣ ಕೈ ಇಟ್ಬಿಟ್ಟು.
ಹಾಂ ಆಯಿತು, ಎಲ್ಲ ತುಂಬಿಸ್ಬಿಟ್ಟು ಫುಲ್ಲು ಫ್ರೀ ಫ್ರಿಜ್ಗೆ ಇಟ್ಬಿಡಿ ಕೆಳಗಡೆ. ಆಯಿತಾ? ಆಯಿತು. ಅಮ್ಮ ಮನೆಯಿಂದ ಸೊಪ್ಪು ಸಾರು, ಪಲ್ಯ, ಖಾರ ಎಲ್ಲ ಅಮ್ಮ ಕೊಟ್ಟು ಕಳಿಸಿದ್ದಾರೆ.
ಅಮ್ಮ ಕಾರಲ್ಲಿ ಎಷ್ಟೊಂದು ಬಾಟಲ್ಗಳಿದಾವೆ, ಎಲ್ಲ ಎತ್ಕೊಂಡ್ಬಂದ್ಬಿಡ್ಲಾ?
ಆಮೇಲೆ ಇದು ಹಾಲು ನಮ್ಮನೆ ಫ್ರಿಜ್ ಅಂತೂ ನೋಡೋಂಗಿಲ್ಲ ಫ್ರೆಂಡ್ಸ್, ನೋಡಲೇಬಾರ್ದು ಇವಾಗ, ಹಾಗಿದೆ.
ಅಮ್ಮ ಎಲ್ಲ ಕಾರಲ್ಲಿ ಇದಾವೆ, ಎಲ್ಲ ಎತ್ಕೊಂಡ್ಬಂದ್ಬಿಡ್ಲಾ?
ಇಲ್ಲ ಇಲ್ಲೇ ಎಲ್ಲ ಇದ್ವಲ್ಲ.
ಬಾಟಲ್ ಕಾರಲ್ಲೇ ಬಿಟ್ಟಿದೀವಿ ಎಲ್ಲ, ಎರಡೇ ಇರೋದಿಲ್ಲಿ.
ತೊಗೊಂಬ ಹೋಗಾಯ್ತು ಎಲ್ಲ ಹೋಗಿ ತೊಗೊಂಬನ್ನಿ.
ನಡೆ ದುಶ್ಮನ್.
ಫೈನಲಿ ಎಲ್ಲನೂ ಆಯಿತು, ಮುಗೀತು. ಇವಾಗ ಕಂಪ್ಲೀಟ್ ಕ್ಲೀನಿಂಗ್ ಕೆಲಸ. ಸೊ ಊಟ ಆದಮೇಲೆ ಎಲ್ಲ ಅಡುಗೆ ಮನೆ ಎಲ್ಲ ಕ್ಲೀನ್ ಮಾಡಿ ಎಲ್ಲ ನೀಟ್ ಮಾಡಿಬಿಟ್ಟು. ಏನು
ಕಾಲಿಗೆ ಏನ ಕೊಳ್ಳಿ ಎಕ್ಸಾಮ್ ಇದೆ ಅದಕ್ಕೆ.
ಟಾರ್ಚರ್ ಕೊಡ್ತಾನೆ ಫ್ರೆಂಡ್ಸ್. ಮೂರು ಮೂರು ಜೊತೆ ಚಪ್ಪಲಿ ಇಟ್ಕೊಂಡಿದ್ದಾನೆ. ಊರಲ್ಲಿ ಒಂದು ಹಾಕೊಂಡು ಓಡಾಡೋಕ್ಕೊಂದು, ನಾಳೆ ಹಾಕೊಂಡು ಹೋಗೋ ಹೋಗೋಕ್ಕೆ ಹಾಕೊಂಡು ಹೋಗೋದಕ್ಕೊಂದು, ಇನ್ನು ಉಳ್ದಿ ಸ್ಲಿಪ್ಪರ್ಸ್ನ ತೆಗೆದು ಅಲ್ಲಿ ಶೂ ರ್ಯಾಕಲ್ಲಿ ಇಕ್ಕಿದ್ದೇನೆ. ಮತ್ತೆ ಯಾವ ಚಪ್ಪಲಿ ಹಾಕೊಳ್ಳಿ ಅಂತ ಕೇಳ್ತಾನೆ. ಕೆಳಗಡೆ ನಾವು ಕಾರ್ ಕಾರ್ ಕಾರಲ್ಲಿ ಹೋಗ್ಬಿಟ್ಟು ಇದು ತೊಗೊಂಬರೋಕ್ಕೆ ಏನು ಏನವ
ಬಾಟಲ್
ವಾಟ್ರ್ ಬಾಟ್ಲುಗಳು ತರೋದಕ್ಕೆ ಬಹಳ ಹಿಂಸೆ ಕೊಡ್ತಾರೆ ಒಂದೊಂದು ಸರಿ, ಹಾಗೆ ಕೋಪ ಬಂದ್ಬಿಡುತ್ತೆ. ಇವಾಗ ಊಟ ಮಾಡಿ ಕ್ಲೀನಿಂಗ್ ಕೆಲಸ ಮಾಡಿ ಮಲ್ಗೋದು. ಇದಿಷ್ಟು ನನ್ನ ಒಂದು ಮಿಕ್ಸಪ್ ವ್ಲಾಗ್ ಆಗಿತ್ತು. ಇಲ್ಲಿಗೆ ವ್ಲಾಗ್ನ ಎಂಡ್ ಮಾಡ್ತೀನಿ. ಮತ್ತೆ ಸಿಗೋಣ ಇನ್ನೊಂದು ವ್ಲಾಗಲ್ಲಿ.
ಬ್ಲಾಗಲ್ಲಿ. Bye friends, thank you so much for watching. Bye bye. Like and share and comment and subscribe. Bye bye.
ಏನದು ಮಗ್ನೆ?
ಲೇ ಬೂಸಪ್ಪ ಅಣ್ಣ, ಆ ಮಹಂಕಾಳಿ ಎಲ್ಲೋ?
ಹಾಂ, ಏನದು?
ಆ ಕುಡುಕ್ ನನ್ ಮಗ ಮಗುನ ಕರ್ಕೊಂಡು ಎಲ್ಲಿಗೆ ಹೋಗಿದ್ದಾನೆ ಅಂತ ಕೇಳು.
ಅದು ಅಳುತ್ತಿಲ್ಲ, ನಕ್ಕೋ ಥರ ಇದೆ.
ಟಿ ವಿ ಸೌಂಡ್ ಕಡಿಮೆ ಕೊಡು.
ಸೌಂಡ್ ಕಮ್ಮಿ.
ಹುಡುಕ್ಬೇಡ, ಸಾಯಿಸ್ಬಿಡ್ತೀನಿ.
ಯಾಕೋ? ಏ ಅದು ಕಾರ್ ಅಲ್ಲ ಕಣೋ, ನಿಮ್ಮ ಫ್ರ ಅವರಪ್ಪ ಅದು ನಿಮ್ಮ ಅಪ್ಪಂಗೆ ಅವ್ರ ಫ್ರೆಂಡ್ ಮಗುದೇನೋ
ಬರೋದ್ ಬಿಡು ನಿನ್ಗೂ ಒಂದು.
ಯಾರು ನೀನು?
ಬರ್ತಡೇ ಅಂತೆ, ಸಾಯಂಕಾಲ ಈವ್ನಿಂಗ್ ಬರ್ಡೇಗೆ ಹೋಗೋಣ ಅಂತ ಹೇಳಿದಾರೆ ಅವರು, ಅದಕ್ಕೆ ತಂದಿರೋದು.
ಮತ್ತೆ ಆ ಮಗು ವಿಷಯಕ್ಕೆ, ಆ ಫ್ಯಾಮಿಲಿ ವಿಷಯಕ್ಕೆ ಬರಬೇಡ ಅಂತ ಹೇಳಿದೆ, ಕೇಳಲಿಲ್ಲ. ಅವತ್ತು ಫೋನಲ್ಲಿ ವಾರ್ನಿಂಗ್ ಕೊಟ್ಟಿದ್ದು ನೀನೇನಾ? ಅವತ್ತು ನನ್ನ ಕಣ್ಣು ಮುಂದೆ ಕಾಣಿಸ್ಕೊಂಡೆ.
ಏನ ಅಲ್ಲಿ ನೋಡ್ರಿ, ಕಣ್ಣು ಹಿಂಗ್ ಹಿಂಗ್ ಅಂದ್ ನನ್ ಕಣ್ಣೀರು ಬರೆಸ್ತವನೆ. ಏ ಚಿಂಟು, ನಿಮ್ಮ ಈಗ ಸಾಯಂಕಾಲ ಬರ್ತಡೇ ಪಾರ್ಟಿಗೆ ಹೋಗೋದು ಬೇಡ?
ಬೇಡ.
ಇನ್ನೆಲ್ಲೂ ಹೋಗಂಗಿಲ್ಲ. ನಿನ್ ಬರ್ತಡೆ ಅಲ್ಲಿ ಹೋಗಿದ್ದೆ, ಮತ್ತೆ ನಿಮ್ ಫ್ರೆಂಡ್ ಬರ್ತಾರೆ.
ನಿನ್ನ ಫ್ರೆಂಡ್ ಬರ್ತಡೇಗೆಲ್ಲ ಹೋಗಿ ಬಂದಲ್ಲ ಹಾಗೆ.
ಬೇಕು ನಂದು.
ಏನಿಲ್ಲ
ಆಮೇಲೆ ಬೇಕಾದ್ರೆ ಎಲ್ಲರಿಗೂ ಕೊಡೋರಂತೆ.
ಏನು
ನಮ್ಮಪ್ಪ ನನಗೆ ತರಬಿಟ್ಟು ಎಲ್ಲರಿಗೂ ತರ್ತಾರೆ.
ಏನ ಏನೋ ತಿಂತಾ ಇದ್ದೆ, ತಿನ್ ಫಸ್ಟು ಪಾಪು. ಹಿಂಗೆ ಓಪನ್ ಮಾಡ್ಬಿಟ್ಟು ಹಂಗೆ ಇಡವ, ಪ್ಲಾಸ್ಟರ್ ಹಾಕ್ಬಿಟ್ಟು ನೋಡೋಣ. ನಿಮ್ಮಪ್ಪ ವೀಡಿಯೋ ಫೋಟೋ ಬಾ ತೊಗೊಂಡಿದ್ದೀರಾ ರೀ, ಏನಿದು ಅಂತ ಫೋಟೋ ತೆಗ್ದಿದ್ದೀರಾ? ಫೋಟೋನೂ ತೆಗ್ದಿಲ್ವಂತೆ, ಏನು ಅಂತ ನೋಡೋಣ ಅಂದರೆ ಏನೋ ಸರ್ಪ್ರೈಸಾಗಿ ತಂದವ್ರೆ. ವಾವ್, ನೆಲ್ಲ ನಮ್ಮ ಚಿಂಟು ಮುಖ ಇದ್ದಂಗಿದೆ ಎಲ್ಲ ಗುಂಡ್ ಗುಂಡಿಗೆ. ಹಾ
ಕಟ್ ಚಾಕು ತೊಗೊಂಬ, ಕ್ಲೀನಾಗಿ ಹಂಗೆ ತೆಗ್ದ್ಬಿಡು, ಹಂಗೆ ಹಾಕ್ತೀನಿ.
ಚಿಂಟು ಹಂಗೆ ಅನ್ಸಣ ಏನದು ನೋಡೋಣ ಹೋಗೋ, ಏನು ಅಂತನೂ ಗೊತ್ತಿಲ್ಲ ಇನ್ನ, ಏನಂತ ನೋಡೋಣ. ಮುಗಲ್ ಗೊಣ್ಣೆ ಎಲ್ಲ ಸುರಿಸ್ತವನಪ್ಪ. ಥೂ ತೂ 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 ತೂ.
ಇಲ್ಲೊಂದು.
ವ್ಲಾಗ್ನ ಎಂಡ್ ಮಾಡಿ ಮತ್ತೆ ಏನು ಕಂಟಿನ್ಯೂ ಮಾಡ್ತಾಯಿದ್ದೀನಿ ಅಂತಲೂ ಕೂಡ ನೀವು ಅನ್ಕೋಬೋದು. ಇದು ಒಂದು ಸಣ್ಣ ಕ್ಲಿಪ್ಪಿಂಗ್ಸ್ನ ತೊಗೊಂಡಿದ್ದೆ. ಅಂದರೆ ಊರಿಗೆ ಹೋಗೋ ಮುಂಚಿತವಾಗಿ ಮನೆಯವರು ಕಾರ್ ತೊಗೊಂಬಂದಿದ್ರು, ರಿಮೋಟ್ ಕಾರ್ ನಮ್ಮ ಚಿಂಟುಗೋಸ್ಕರ ಅಂತ. ಬಟ್ ಇಲ್ಲಿ ಅವನಿಗೆ ಅವನಿಗೆ ಅಂತ ಹೇಳಿಲ್ಲ. ಯಾಕಂತಂದರೆ ಅವನು ಒಂದು ಸ್ವಲ್ಪ ಸತಾಯಿಸಿ ಆಟ ಆಡಿಸಿ ಆಮೇಲೆ ಕೊಡೋಣ ಅಂತಲೇ ನಾವು ಪ್ಲ್ಯಾನ್ ಮಾಡಿದ್ದು.
ಒಂದು ಈ ಗಿಫ್ಟು ಅವನು ಕೇಳಿ ತೊಗೋತಾ ಇರೋವಂಥದ್ದು. ನಮ್ಮ ಮನೇಲಿ ಅದಕ್ಕೆ ನಮ್ಮ ಮನೆಯವರು ಅವನಿಗೆ ಅವನಿಗೆ ಅಂತ ಹೇಳೋದು ಬೇಡ, ಫ್ರೆಂಡಿಗೆ ಅಂದರೆ ಇವತ್ತೊಂದು ಬರ್ತಡೇ ಪಾರ್ಟಿ ಇದೆ, ಆ ಮಗುಗೋಸ್ಕರ ತಂದಿರೋದು ಅಂತ ಹೇಳಿ ಸ್ವಲ್ಪ ಸತಾಯಿಸೋಣ, ಆಟ ಆಡ್ಸೋಣ, ಅವನನ್ನು ಯಾವ ರೀತಿ ರಿಯಾಕ್ಟ್ ಮಾಡ್ತಾನೆ ನೋಡೋಣ ಅಂತ. ಬಟ್ ಅವ್ನಿಗೇನಾಯಿತು, ಓ ಇದು ಓಪನ್ ಮಾಡ್ತಾ ಇದ್ದಂಗೆ ಗೊತ್ತಾಯಿತು ಇದು ರಿಮೋಟ್ ಕಂಟ್ರೋಲ್ ಕಾರ್ ಅಂತ. ಇದು ಈ ವರ್ಷ ಚಿಂಟು ಚೆನ್ನಾಗಿ ಎಕ್ಸಾಮ್ನ ಮಾಡಿರೋದಕ್ಕೆ ಅವನು ಕೇಳಿದಂಥದ್ದು. ಅಂದರೆ ಈ ವರ್ಷ ಅವನಿಗೆ ಅಣ್ ಚಿಂಟುಗೆ ನನಗೆ ಓದ್ಸೋದಕ್ಕಾಗಲಿ ಅವ್ನಿಗೆ ಏನಂದರೆ ನಾನು ಏನೂ ಕೂಡ ಹೇಳ್ಕೊಟ್ಟಿಲ್ಲ. ಅವನೇ ಇಂಡಿವಿಜುವಲ್ ಆಗಿ ಓದಿ ಎಲ್ಲದರಲ್ಲೂ ತುಂಬ ಅಂದರೆ ತುಂಬ ಚೆನ್ನಾಗಿ ಮಾರ್ಕ್ಸ್ ತೊಗೊಂಡಿದ್ದಾನೆ. ನನಗದು ಸ್ವಲ್ಪ ಶಾಕ್ ಆಯಿತು, ಇಷ್ಟು ಚೆನ್ನಾಗಿ ಅವನೇ ಓನಾಗಿ ಓದಿದ್ದಾನಲ್ಲ ಅಂದರೆ. ನ ಜೊತೆಗೆ ಅವ್ರ ಅಕ್ಕನ ಒಂದು ಹೆಲ್ಪು ಕೂಡ ಇದೆ. ಚೈತು ತುಂಬಾ ಅವನಿಗೆ ಸಪೋರ್ಟ್ ಮಾಡಿ ಹೆಲ್ಪ್ ಮಾಡಿ ಓದಿಸಿ ಅವಳು ಕೂಡ ಓದ್ಕೊಂಡು ಅವಳು ಒಳ್ಳೆಯ ಸ್ಕೋರ್ ಮಾಡಿದ್ದಾಳೆ. ಬಟ್ ಏನು ಅಂದರೆ ನನ್ನ ಮಗಳು ಯಾವುದನ್ನು ಏನನ್ನೂ ಬಾಯ್ಬಿಟ್ಟು ಕೇಳೋದಿಲ್ಲ. ಅವಳಿಗೆ ಏನು ಇಷ್ಟ ಅಂತ ನನಗೆ ಗೊತ್ತು, ಹಾಗಾಗಿ ಅವಳಿಗೆ ಇಷ್ಟ ಆಗುವಂಥವನ್ನ ಕೊಡಿಸ್ತೀನಿ. ಬಟ್ ಚಿಂಟುಗೆ ಏನಂದರೆ ಯಾರಾದರೂ ಏನಾದ್ರು ತೊಗೊಂಡಿರ್ತಾರಲ್ವ, ತೊಗೊಂಡಿರೋದನ್ನ ನೋಡಿರ್ತಾನೆ, ನನಗೂ ಅದೇ ಬೇಕು ಅಂತ ಹಠ ಮಾಡ್ತಿರ್ತಾನೆ. ಆ ಒಂದು ಹಠ ಮಾಡೋದಕ್ಕೆ ಸ್ವಲ್ಪ ಸತಾಯಿಸೋಣ, ಯಾಕಂದರೆ ಹಠ ಅಷ್ಟು ಒಳ್ಳೆಯದಲ್ಲ. ನಾನು ಯಾವಾಗಲೂ ಹೇಳ್ತಾ ಇರ್ತೀನಿ, ನಿಮ್ಗೆ ಅವಶ್ಯಕತೆ ಏನಿದೆ ನಮಗೆ ಗೊತ್ತಿರುತ್ತೆ, ನಾವು ಏನು ಕೊಡಿಸ್ಬೇಕು ಅಂತ ಅದನ್ನು ನಾವು ಕೊಡಿಸ್ತೀವಿ. ಅನಾವಶ್ಯಕವಾಗಿ ದುಡ್ಡನ್ನು ಖರ್ಚು ಮಾಡೋದಕ್ಕೆ ನನಗೂ ಕೂಡ ಇಷ್ಟ ಆಗೋದಿಲ್ಲ. ಅದು ಮಕ್ಕಳಿಗೆ ಆ ದುಡ್ಡಿನ ಬೆಲೆ ಗೊತ್ತಾಗಬೇಕು ಅನ್ನೋ ಒಂದು ಕಾರಣಕ್ಕೆ ಸ್ವಲ್ಪ ಅವನಿಗೆ ಟೈಮ್ ತೊಗೊಂಡು ಆಟ ಆಡಿಸಿ ಅವನಿಗೆ ಆ ಅವಶ್ಯಕತೆ ಇದೆಯಾ, ನಿನಗೆ ಬೇಕಾ ಅನ್ನೋದಕ್ಕೆಲ್ಲ ಅವನಿಗೊಂದು ಗೊತ್ತಾಗಬೇಕು. ಇಲ್ಲಾಂತಂದರೆ ಕೇಳಿದ ತಕ್ಷಣ ಎಲ್ಲ ನಾವು ಕೊಡ್ತಾ ಹೋಗ್ಬಿಟ್ರೆ ಮಕ್ಕಳಿಗೆ ಅದ್ರ ಬೆಲೆನೇ ಗೊತ್ತಾಗಲ್ಲ ಅನ್ನೋ ಒಂದು ಕಾರಣಕ್ಕೆ ಸ್ವಲ್ಪ ಅವರಪ್ಪ ಇದು ಆಟ ಆಡಿಸಿದಂಥದ್ದು. ಫೈನಲಿ ಕಾರ್ ನೋಡಿ ತುಂಬ ಖುಷಿಪಟ್ಟ. ಬಟ್ ಅವನಿಗೆ ಅಂತ ಗೊತ್ತಾಗೋವರೆಗೂ ಅವನು ಏನೇನೆಲ್ಲ ಇಲ್ಲಿ ಮಾಡ್ದ ಅನ್ನೋದನ್ನು ಒಂದು ಸಣ್ಣ ಕ್ಲಿಪ್ಪಿಂಗ್ಸ್ನ ನಿಮ್ಮ ಹತ್ರ ಶೇರ್ ಮಾಡ್ಕೊಳ್ಳೋದಕ್ಕೆ ವಿಡಿಯೋ ಮಾಡಿದ್ದೆ.
ನನ್ನ ಮಗಳು ತುಂಬ ಹುಷಾರಾಗಿ ಕೇರ್ಫುಲ್ಲಾಗಿ ತೆಗಿತಿದ್ದಾಳೆ, ಒಂಚೂರು ಡ್ಯಾಮೇಜ್ ಆಗಬಾರ್ದು. ಈಗ ಈ ಕಾಲಕ್ಕೆ ತೆಗಿಯಲ್ಲ, ಈ ಫುಲ್ ಓಪನ್ ಅಂದಮೇಲೆ ನಾನು ವೀಡಿಯೋ ಮಾಡ್ಬೇಕು ನೆಕ್ಸ್ಟು. ಒಂದು ಗಂಟೆ ಆಯಿತು ತೆಗಿಯೋಕ್ಕೆ, ಪಟ ಪಟ ತೆಗಿಯೋಣ ಅಂತ.
ನೀನೇ ನಿಧಾನಕ್ಕೆ ತೆಗಿ ಅಂದಿದ್ದು.
ನಿಧಾನಕ್ಕೆ ಪ್ಲಾಸ್ಟರ್ ಎಷ್ಟೊತ್ತು ತೆಗಿಯೋಕ್ಕೆ,
ಏನಿಲ್ಲ, ಅರ್ಧೋದ್ರೆ
ಮತ್ತು ಅರ್ಧೋದ್ರೆ ನಿನಗೆ ಮತ್ತೆ ಇನ್ನೊಂದು ಪ್ಯಾಚ್ ವರ್ಕ್ ಕೆಲಸ. ಹಾಂ, ಪಟ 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 ಅಂತ ತೆಗಿಲಿ, ಒಂದು ಕಡೆ ಕಟ್ ಮಾಡಿಬಿಡಿಲ್ಲ ಲೈನಿಗೆ ಹಿಂಗೆ ಹಾಗೆ ಅಂಟಿಸ್ಬಿಟ್ಟು ಹಾಗೆ ಹಾಕೋಣ.
ಇತ್ ಇದಷ್ಟೇ ತೆಗಿಯೋದು.
ಏನಾದರೂ ನಾನು ಬೇರೆಯವ್ರು ತಂದ್ಕೊಡೋಣ ಅಂತ ಹೇಳಿರೋದಷ್ಟೇ ನಿಂಗೆ, ಬೇರೆ ತರ್ತಿ ಬಿಡು, ನಿಮ್ಮಪ್ಪ ಮರ್ತು ಬಂದವ್ರು ಏನು ಮಾಡೋಣ.
ಇಲ್ಲ, ಇವಾಗಲೇ ತಗೊಂಬನ್ನಿ.
ಸಾಯಂಕಾಲ ಬರ್ತಡೇ ಪಾರ್ಟಿಗೆ ಹೋಗ್ಬೇಕು, ನಿನಗೆ ಬೇಕಾದ್ರೆ ನಾಳೆ ತಂದರೂ ನಡೆಯುತ್ತೆ. ಬರ್ತಡೇಗೆ ಹೋಗೋರು ನಾಳೆ ಕೊಡೋಕ್ಕಾಗತ್ತಾ?
ಆಯ್ತು, ಕೊಡು ಅಂತೆ.
ಹ್ಞೂ
ಏ
ಕೊಡೋ, ಓಪನ್ ಮಾಡೋಣ.
ಇಲ್ಲ.
ಕೊಡು ಚಿಂಟು, ನಿಂಗೆ ಸಾಯಂಕಾಲ ಕೊಡಿಸಿ ಕೊಡು, ಚೆನ್ನಾಗಿರೋದು ಇನ್ನೂ ದೊಡ್ಡದು, ಇನ್ನೂ ದೊಡ್ಡದು ಕೊಡ್ಸನ್ ಕೊಡು, ಫ್ರೆಂಡಿಗೆ ತಂದಿರೋದು ಕೊಡು, ಬರ್ತಡೇಗೆ ಹೋಗ್ಬೇಕು.
ನೀವೇ ತಗೊಳ್ಬೇಕು, ನಂಗೆ ಇದು ಬೇಡ.
ಆಯಿತು, ಸಾಯಂಕಾಲ ಬರ್ತಡೇಗೆ ಹೋಗ್ಬಿಟ್ಟು ಕೊಟ್ಬಿಟ್ಟು ಬರ್ತಾ ತೊಗೊಂಬರೋಣ ಕೊಡು. ಸರಿ, ಓಪನ್ ಮಾಡೋಣ ಕೊಡು, ಹೆಂಗಿದೆ ನೋಡ್ತೀನಿ.
ನನ್ನ ಮಗ.
ಕೊಡೋ.
ಈ ಕಡೆ ಮಡ್ಗ, ಈ ಕಡೆ.
ಆಯ್ತು ಕೊಡು, ಹೆಂಗೋಗುತ್ತೆ ನೋಡೋಣ ಕೊಡು, ಬೇಗ ಟೈಮ್ ಆಯಿತು. ತೆಗಿಯವ.
ಹೋಯ್ತು, ಮಾಡ್ಬೇಕು.
ಹೋಯ್ತೆಲ್ಲ. ಇಷ್ಟು ಕಷ್ಟಪಟ್ಟು ನಾವು ಒಂದೊಂದು ಇದನ್ನು ಕವರು ತೆಗ್ದಿದ್ನ ಫುಲ್ ಕಂಪ್ಲೀಟ್ ಹಾಳು ಮಾಡ್ದ, ಹಾಳು ಮಾಡ್ದ, ಎಲ್ಲ ಮಾಡ್ದ.
ಅರ್ಧ ಅರ್ಧ.
ನಾನು ಇಷ್ಟು ಕಷ್ಟಪಟ್ಟು ಓಪನ್ ಮಾಡಿದ್ದೆ ಪ್ರಯೋಜನ ಇಲ್ಲ.
ಇನ್
ನೀವೇ ತಂದಿರೋದು.
ಎಲ್ಲ ನಿನಗೆ. ಹ್ಞೂ ಕನ್ಸ್ ಕಾಣ್ತಾರು ನಿನಗೆ ಅಂತ. ಸಾಯಂಕಾಲ ಬರ್ತಡೇ ಇದು ಹಾಕಿಡು ಲೇಬಲ್ಲ. ನಿಮ್ಮಪ್ಪ ಕಾರಲ್ಲೇ ಇಟ್ಟವ್ರಂತೆ ಮರ್ತು, ಅದು ಹಾಕಿದ್ದು ಟ್ಯಾಗು.
ಇಲ್ಲ, ಕಾರಲ್ಲೇ ಹೋಗಿಲ್ಲ ಅಪ್ಪ. ಅಪ್ಪ ಕಾರಲ್ಲೇ ಹೋಗಿಲ್ಲ.
ನೀ ಅವ್ರ ಫ್ರೆಂಡಲ್ಲಿರೋದು ಹಾಕಿಸ್ಕೊಂತಾರೆ ಕಣೋ ಲೇಬಲ್. ಮೊನ್ನೆ ನೀನು ಹಾಕಿಸ್ಕೊಂಡು ಹೋಗಿಲ್ವ ಎಂಥದ ಬೊಕ್ಕೆ?
ತಾವರ ಇಲ್ಲಿ.
ನಿಜ ಹೇಳಿ.
ನಿಜ ಕಣೋ, ಅವ್ರ ಫ್ರೆಂಡಿಗೆ.
ತೆಗಿ ಆಚೆಗೆ.
ಮತ್ತೆ ಓಪನ್ ಹೆಂಗ್ ಮಾಡಿಸ್ತಿದ್ರಿ?
ನಿನ್ನ ನಿನ್ನ ಕಾಟ ತಡಿಯೋಕ್ಕಾಗದೆ ಟಾರ್ಚರ್ಗೆ ಓಪನ್ ಮಾಡ್ಬಿಟ್ಟು ನೋಡು ಅಂತ. ಎಲ್ಲ ಪಿನ್ನು ಗಿನ್ನು ಎಲ್ಲ.
ಬಾಬಾ.
ತಪ್ಪಂಗ್ ಕೊಡು.
ತಗೋಬರ ಇಲ್ಲ ಅದು.
ಗಂಡು ಮಕ್ಕಳೇ ಅಷ್ಟು, ಅವ್ರಿಗೇನಿದ್ರು ಕಾರು, ಜೀಪು, ಸೈಕಲ್ಲು ಅಥವಾ ಕ್ರಿಕೆಟು ಈ ಥರದ್ರಲ್ಲೇ ಅವ್ರಿಗೆ ಇಂಟ್ರೆಸ್ಟ್ ಜಾಸ್ತಿ. ನಮಗೆಲ್ಲ ಹೆಣ್ಮಕ್ಳು, ನನ್ನ ಮಗಳು ಚಿಕ್ಕವಳಿದ್ದಾಗ ಜಾಸ್ತಿ ಅವಳು ಡಾಲ್ಗಳನ್ನೇ ಕೇಳ್ತಾ ಇದ್ದಿದ್ದಂಥದ್ದು, ಬಾರ್ಬಿ ಡಾಲ್ಸ್ನ ಕೇಳ್ತಾಯಿದ್ಲು. ಮತ್ತು ಕಿಚನ್ ಸೆಟ್ಟು ಈ ಥರದನ್ನೆಲ್ಲ ಮಗಳು ಕೇಳ್ತಾ ಇದ್ದಿದ್ದಂಥದ್ದು. ಬಟ್ ಚಿಂಟುಗೆ ಸ್ವಲ್ಪ ಸತಾಯಿಸಿದ್ದು ಜಾಸ್ತಿನೇ ಮಾಡಿದ್ವಿ, ಯಾಕಂದರೆ ಅಷ್ಟು ಹಠ ಮಾಡ್ತಾಯಿದ್ದ, ಕೋಪ ಮಾಡ್ತಾಯಿದ್ದ. ಫೈನಲಿ ಇವಾಗ ಅವನ ಕೈಗೆ ಕೊಟ್ಟಮೇಲೆ ಭಾಳ ಅಂದರೆ ಭಾಳ ಖುಷಿಪಟ್ಟ. ಮಕ್ಕಳು ಸಣ್ಣ ಪುಟ್ಟ ಈ ಒಂದು ಖುಷಿ ನೋಡೋದಕ್ಕೆ ನಾವು ಖುಷಿ ಪಡ್ತೀವಿ. ಬಟ್ ಕೆಲವೊಂದು ಟೈಮಲ್ಲಿ ಈ ಒಂದು ಸಣ್ಣ ಹಠ ಅನ್ನೋದು ಬೇರೆ ಥರ ಏನಾದರೂ ಮಕ್ಕಳಿಗೆ ಕನ್ವರ್ಟ್ ಆಗುತ್ತೆ ಅನ್ನೋದೇ ನಮಗೂ ಕೂಡ ಭಯ ಇರುತ್ತೆ. ಹಾಗಾಗಿ ನಾನಂತೂ ಸ್ವಲ್ಪ ಯೋಚನೆ ಮಾಡ್ತೀನಿ, ಮಕ್ಕಳಿಗೆ ಹಠ ಏನಾದರೂ ಇದೆ, ಅವರಿಗೆ ಕೋಪ ಇದೆ, ಕೆಲವೊಂದು ಕೊಡಿಸಿಲ್ಲ ಅಂದಾಗ ನಮ್ಮ ನಮ್ಮ ಹತ್ರ ಯಾವ ರೀತಿ ರಿಯಾಕ್ಟ್ ಮಾಡ್ತಾರೆ ಅಥವಾ ಯಾವುದಕ್ಕೆ ಅವ್ರು ಅಡಿಕ್ಟ್ ಆಗಿರ್ತಾರೆ, ಇವನ್ನೆಲ್ಲನೂ ಕೂಡ ನಾವು ಮಕ್ಕಳ ಮೇಲೆ ಗಮನ ಇಟ್ಟು ನೋಡ್ತಾ ಇರಬೇಕು. ಅಂಥದ್ದು ಏನಾದರೂ ನಮಗೆ ಡೇಂಜರ್ಸ್ ಅಂತ ಅನಿಸಿದ್ರೆ ಆದಷ್ಟು ಅಂಥದ್ರಿಂದ ಅವ್ರನ್ನ ದೂರ ಇಡೋದು, ಅವಾಯ್ಡ್ ಮಾಡೋದು ಉತ್ತಮ.